ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ದಿನಗಳಾಯಿತು ಒಂದು ಪವಾಡವನ್ನು ವಿವರಿಸಿದೆ, ಆದರೆ ಅಂಥದ್ದೇ ಒಂದು ಅದ್ಭುತ ಪವಾಡ ನನ್ನ ಜೀವನದಲ್ಲಿ ಇದೇ ತಿಂಗಳು 8ನೇ ತಾರೀಕು ನಡೆದಿದೆ. ನಾನು ಮೊದಲಿಗೊಂದು ಕಮೆಂಟ್ ಹಾಕಿದ್ದೀನಿ, ಅಂದರೆ ಗುರು ಕರುಣಾಮಯ ದಯಾಮಯ ಪ್ರೇಮಮಯ ಅಂತ ಹೇಳಿ. ಅದೇ ರೀತಿ ಬಾಬಾ ಯಾವಾಗಲೂ ತನ್ನನ್ನು ನಂಬಿದ ಭಕ್ತರ ಪರವಾಗಿ ಅದೇ ರೀತಿಯ ಒಂದು ಕರುಣೆ ದಯೆ ಪ್ರೇಮವನ್ನು ಸದಾ ಹೊಂದಿರ್ತಾರೆ. ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ಸುರಕ್ಷಿತವಾಗಿರ್ತೀವಿ. ಹಾಗೆ ನಮಗೆ ಮಾರ್ಗದರ್ಶನ ಸರಿಯಾದ ಸಮಯಕ್ಕೆ ಸಿಗ್ತಾನೆ ಹೋಗುತ್ತೆ. ಹಾಗೆ ನಾವು ಎಂಥದ್ದೇ ಒಂದು ಕರ್ಮದ ಸುಳಿಗೆ ಸಿಕ್ಕಾಕೊಂಡ್ರೂ ಕೂಡ ಆ ಗುರುವು ಅಲ್ಲಿ ಬಂದು ರಕ್ಷಣೆ ಮಾಡ್ತಾರೆ. ಯಾಕಂದರೆ ಅವರು ದಯಾಮಯರು, ಕರುಣಾಮಯರು, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅಂದರೆ ಅವರವರ ಅನುಭವಗಳಿಗೆ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ. ನೀವು ಕೂಡ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ ಅಂದರೆ ಕಮೆಂಟ್ಗಳನ್ನು ಓದ್ತಾನೆ ಇರ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕಮೆಂಟನ್ನು ನಾನು ಇವತ್ತಲ್ಲಿ ಹಾಕಿದ್ದೀನಿ. ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಅದೊಂದು ಪೂರ್ವ ನಿರ್ಧಾರಿತ ಆಗಿರುತ್ತೆ. ಅಂದರೆ ಆ ಜಾಗದಲ್ಲಿ ಒಂದು ದೇವಿಯ ದರ್ಶನ ಆಗಿರ್ಬೋದು, ಇಲ್ಲ ಏನೋ ಒಂದು ನಡೆಯುತ್ತೆ ಆ ಘಟನೆ ಅಂದರೆ ಅದು ಖಂಡಿತ ನಮ್ಮ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ನಡೀಲೇಬೇಕಾಗಿರುತ್ತೆ. ನಾವು ಅಲ್ಲಿಗೆ ಹೋಗಲೇಬೇಕಾಗಿರುತ್ತೆ. ಇದು ವಿಧಿ ನಿಯಮ ಕೂಡ ಆಗಿರುತ್ತೆ. ಆದರೆ ಅಲ್ಲಿ ಒಂದು ರಕ್ಷಣೆ, ಒಂದು ಗುರುವಿನ ಒಂದು ಜೊತೆ ನಾವು ಆ ಜಾಗಕ್ಕೆ ಹೋದರೆ ಯಾವೆಲ್ಲ ರೀತಿಯಲ್ಲಿ ಆ ಗುರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಮ್ಮೆ ನಾನೇ ಉದಾಹರಣೆ ಆಗಿದ್ದೀನಿ ಸ್ನೇಹಿತರೆ. ನಾನು ಮೈಸೂರಿಗೆ 7ನೇ ತಾರೀಕು ರಾತ್ರಿ ನಾವು ಹೊರಟ್ವಿ. ಅಲ್ಲಿ ನನ್ನ ಮಗಳಿಗೆ ಅಡ್ಮಿಷನ್ ಇತ್ತು. ಹಾಗೆ ಹೋಗಬೇಕಾದ್ರೆ ನನಗನ್ನಿಸ್ತು ದೇವಿ ದರ್ಶನ ಮಾಡೋಣ ಅಂಥೇಳಿ. ಯಾಕಂದರೆ ಅಂಥ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಾಡದೇವತೆ ಇರೋ ಜಾಗ ಅಲ್ವಾ ಅದು, ಅಂದರೆ ಚಾಮುಂಡೇಶ್ವರಿ ಇರೋ ಜಾಗ. ಹಾಗಾಗಿ ಆ ಚಾಮುಂಡೇಶ್ವರಿ ನೋಡುವ ಭಾಗ್ಯ ನಮ್ಮದಾಗಿತ್ತು. ಹಾಗೆ ನಾನು ಅಂದ್ಕೊಂಡೆ, ನಾನು ನನ್ನ ಮಗಳು ಹೋಗೋದ್ರ ಬದಲು ದಸರಾ ರಜಾ ಬೇರೆ ಇತ್ತಲ್ಲ, ಹಾಗಾಗಿ ತಂಗಿ ತಂಗಿ ಮಕ್ಕಳನ್ನ ಈ ರೀತಿ ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿ ನೈಟ್ ಜರ್ನಿಯನ್ನು ಶುರು ಮಾಡಿದ್ವಿ. ಹಾಗೆ ಬೆಳಗ್ಗೆ ನಾವು 6 ಗಂಟೆಗೆ ಅಲ್ಲಿಗೆ ಹೋಗಿ ಮುಟ್ಟಿದ್ವಿ. ಇನ್ನೂ ಒಂದು 5:45 6 ಗಂಟೆ ಆಗಿತ್ತು. ಮುಸುಕು ಮುಸುಕು ಒಂದು ಬೆಳಕಾಗ್ತಾ ಇತ್ತು. ಆ ಸಮಯದಲ್ಲಿ ಇಳಿದ ತಕ್ಷಣ ನನಗೆ ಚಂದ್ರನ ದರ್ಶನ ಆಯಿತು. ಅಂದರೆ ಅವತ್ತು ಹುಣ್ಣಿಮೆ ಇದ್ದಿದ್ದರಿಂದ ಹಿಂದಿನ ದಿನ ಅವತ್ತು ಬೆಳಗ್ಗೆ ಪೂರ್ಣ ಚಂದ್ರನ ದರ್ಶನನೇ ಆಯಿತು ಅಂತ ಹೇಳ್ಬೋದು. ಅಲ್ಲಿ ನಾನು ಬಾಬಾನ ದರ್ಶನವನ್ನು ಬೆಳಗ್ಗೆನೇ ಚಂದ್ರನ ರೂಪದಲ್ಲಿ ಪಡ್ಕೊಂಡೆ. ಹಾಗೆ ನಾನು ಯಾವಾಗಲೂ ಹೇಳ್ತೀನಿ, ಚಂದ್ರನಲ್ಲಿ ಬಾಬಾ ಕಾಣಿಸ್ತಾರೆ ಅಂತೇಳಿ. ತುಂಬ ಜನಕ್ಕೆ ಇದರ ಅನುಭವ ಆಗಿದೆ. ಹಾಗೆ ನನಗೆ ಮೊದಲು ಬಾಬಾರವರ ದರ್ಶನ ಆಯಿತು. ನಾನು ತಕ್ಷಣ ಬಾಬಾರವರಲ್ಲಿ ಕೈ ಮುಗಿದು, ಬಾಬಾ ಹೊಸ ಜಾಗಕ್ಕೆ ಬರ್ತಾಯಿದ್ದೀನಿ, ನಿಮ್ಮ ಒಂದು ಸಹಾಯ ನನಗೆ ಇಲ್ಲಿ ಬೇಕು, ಅಂದರೆ ನೀವೇ ನನ್ನ ಜೊತೆಗಿರಬೇಕು, ಇಲ್ಲಿ ಏನೆಲ್ಲ ಇವತ್ತು ಕೆಲಸ ಕಾರ್ಯಗಳನ್ನು ನಾನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಬಂದಿದ್ದೀನೋ ಅದರಲ್ಲಿ ಯಾವುದೇ ರೀತಿ ತೊಂದರೆ ಸಮಸ್ಯೆಗಳಾಗದೇ ಇರೋ ರೀತಿಲಿ ನೀವೇ ನಡೆಸ್ಕೊಡ್ಬೇಕು, ಇಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ, ನೀವೇ ಎಲ್ಲದಕ್ಕೂ ನನಗೆ ಸಹಾಯ ಮಾಡಬೇಕು, ನೀವು ನನ್ನ ಜೊತೆಗಿದ್ದೀರಾ, ನಾನು ನಿಮ್ಮನ್ನು ಮನೆಯಿಂದ ಜೊತೆಗೆ ಕೂಡ ಕರ್ಕೊಂಡು ಬಂದಿದ್ದೀನಿ ನನ್ನ ಸಹಾಯಕ್ಕೆ. ಹಾಗೆ ಇಲ್ಲಿ ಬೆಳಬೆಳಗ್ಗೆನೇ ನಿಮ್ಮ ದರ್ಶನ ಕೂಡ ಆಗಿದೆ. ಅಂದರೆ ಬಸ್ ಇಳೀತಾನೆ ನನಗೆ ಚಂದ್ರನೇ ಕಾಣಿಸಿದ್ರು, ಅಲ್ಲಿಗೆ ಬಾಬಾ ನನಗೆ ಕಾಣಿಸಿದ್ರು, ನಾನು ನಿನ್ನ ಜೊತೆಗಿದ್ದೀನಿ ಅಂತೇಳಿ. ಹಿಂದಿನ ದಿನ ರಾತ್ರಿ ಹೊರಡೋದಕ್ಕಿಂತ ಮೊದಲೇ ಪ್ರಾರ್ಥನೆ ಮಾಡೇ ಹೊರಟಿದ್ದೆ. ಹಾಗೆ ಬೆಳಗ್ಗೆ ಕೂಡ ನನಗೆ ದರ್ಶನ ಆಯಿತು. ಹಾಗೆ ನಾವು ಅಲ್ಲಿಂದ ಒಂದು ಆಟೋ, 2 ಆಟೋನ ಬುಕ್ ಮಾಡಿದ್ವಿ. ಅಂದರೆ ಆ ಜಾಗಕ್ಕೆ ಹೋಗಲಿಕ್ಕೆ. ನನ್ನ ಮಗಳು ಮೊದಲಿಗೆ ನಾವು ಏನು ಡಿಸೈಡ್ ಮಾಡಿದ್ವಿ ಅಂದರೆ, ಹಾಸ್ಟೆಲ್ಲಿಗೆ ಹೋಗಿ ಇವಳನ್ನು ಬಿಟ್ಟು ನಂತರ ನಾವು ದೇವಿ ದರ್ಶನಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. 2 ಆಟೋಗಳನ್ನು ಬುಕ್ ಮಾಡಿದ್ವಿ. ಆದರೆ ಬೆಳಗ್ಗೆನೇ ಆಟೋದವರು ಮೊದಲು ಸ್ವಲ್ಪ ಕಿರಿಕಿರಿ ಮಾಡಿಬಿಟ್ರು ಅಂತ ಹೇಳಿ ನಂಗೆ ಅನ್ನಿಸ್ತು. ಅಂದರೆ ಅಲ್ಲಿ ಯಾವ ರೀತಿ ನಾವು ಬುಕ್ ಮಾಡಿರ್ತೀವಲ್ವ ಅಷ್ಟು ಹಣನ ಪೇ ಮಾಡಬೇಕಾಗಿರುತ್ತೆ. ಆದರೆ ಅವರು ಸ್ವಲ್ಪ ಜಾಸ್ತಿ ಕೊಡಿರಿ ಬೆಳಗ್ಗೆ ಸಮಯ ಅಂಥೇಳಿ ಕೇಳಿದರು. ಆದರೆ ನಾವು ಅಂದರೆ ನನ್ನ ಮಗಳೇನಂದ್ಲು, ಅದರಲ್ಲಿ ಎಷ್ಟಿರುತ್ತೆ ಅಷ್ಟು ಪೇ ಮಾಡ್ತೀವಿ, ಯಾಕೆ ಎಕ್ಸ್ಟ್ರಾ ಕೊಡಬೇಕು ಅಂತೇಳಿ ಕೇಳಿದ್ಲು. ಸ್ವಲ್ಪ ಕಿರಿಕಿರಿ ಅನ್ನಿಸ್ತು. ಹೋಗಲಿ ಬಿಡಮ್ಮ ಅಂತೇಳಿ ನಾನು ಸಮಾಧಾನ ಮಾಡಿದ್ವಿ, ಹೊರಟ್ವಿ. ಹೊರಟಾಗ ಮೊದಲನೇ ಆಟೋದಲ್ಲಿ ನನ್ನ ತಂಗಿ, ನಮ್ಮಮ್ಮ ಹಾಗೆ ನನ್ನ 2 ಜನ ಮಕ್ಕಳು ಅವ್ರ ಜೊತೆ ಹೊರಟರು ಆ ಆಟೋದಲ್ಲಿ. ಅದು ಸ್ವಲ್ಪ ಲಗೇಜ್ ಕೂಡ ಇತ್ತಲ್ಲ, ಲಗೇಜನ್ನು ಹಾಕಿ ಆ ಆಟೋದಲ್ಲಿ ಕಳಿಸಿದ್ವಿ. ನೆಕ್ಸ್ಟ್ ಆಟೋದಲ್ಲಿ ನಾನು, ನನ್ನ ಇನ್ನೊಬ್ಬಳು ತಂಗಿ ಹಾಗೆ ಅವಳ ಮಕ್ಕಳು, ಆಟೋದಲ್ಲಿ ಕೂತಿದ್ಲಲ್ಲ ಮೊದಲನೇ ಆಟೋದಲ್ಲಿ ಅವಳ 2 ಮಕ್ಕಳು ಇದರಲ್ಲಿದ್ದರು. ಈ ತಂಗಿ ಮಕ್ಕಳು ಕೂಡ 2 ಜನ ಇದರಲ್ಲಿದ್ದರು. ಲಗೇಜ್ ಏನೂ ಇರಲಿಲ್ಲ. ಈ ರೀತಿ ನಮ್ಮ ಪ್ರಯಾಣ ಶುರುವಾಯಿತು. ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಪೆಟ್ರೋಲ್ ಬಂಕಲ್ಲಿ ಒಂದು ಬಸ್ ಹಿಂದ್ಗಡೆ ನನ್ನ ಬಾಬಾರವರ ದರ್ಶನ ಮತ್ತೊಮ್ಮೆ ಆಯಿತು. ಆಶೀರ್ವಾದ ಮಾಡುವ ರೀತಿಲಿ ಅಲ್ಲಿ ಫೋಟೋ ಇತ್ತು. ನಾನು ನಗ್ನಗ್ತಾನೆ ಅಂದ್ಕೊಂಡೆ, ಬಾಬಾ ನೀವು ಎಲ್ಲಿ ಹೋದರೂ ನನ್ನ ಜೊತೆಗೆ ಇರ್ತೀರಲ್ಲ, ಅಂದರೆ ನಾನು ಯಾವ ರೀತಿ ಸ್ಮರಣೆ ಮಾಡ್ತೀನೋ ಅದೇ ರೀತಿ ಭರವಸೆಯ ರೂಪದಲ್ಲಿ ನನ್ನ ಜೊತೆನೇ ಸಾಕ್ತಾ ಇದ್ದೀರಾ, ನನಗೆ ಎದುರಾದ್ರಿ ನೀವು, ಎಲ್ಲ ಒಳ್ಳೇದಾಗಲಿ ಬಾಬಾ, ಏನೂ ಸಮಸ್ಯೆ ಆಗಬಾರ್ದು, ನೀವು ನನ್ನ ಜೊತೆಗಿರಬೇಕು. ಇದು ಹೊಸ ಜಾಗ, ಹೊಸ ಅನುಭವ, ಅಂದರೆ ಇಲ್ಲಿ ಯಾವ ರೀತಿ ಜನರು ಇರ್ತಾರೋ ಏನೋ, ನನಗೇನೂ ಅನುಭವ ಇಲ್ಲ, ಆದರೆ ನೀವಿದ್ದೀರಾ ಅನ್ನೋ ಧೈರ್ಯದಲ್ಲೇ ನಾನು ಎಲ್ಲ ರೀತಿಲೂ ಮುಂದುವರಿತಾ ಇದ್ದೀನಿ ಅಂತೇಳಿ ಇಷ್ಟು ಅಂದ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು, ಹಾಗೆ ನನ್ನ ಭರವಸೆ ಮೇಲೆ ನನ್ನ ತಂಗಿ, ನನ್ನ ತಂಗಿ ಮಕ್ಕಳನ್ನು, ನನ್ನ ಅಮ್ಮನ್ನ ಕರ್ಕೊಂಡು ಬಂದಿದ್ದೀನಿ, ನಾನೇ ಅವರನ್ನು ಕರ್ಕೊಂಡು ಬಂದಿದ್ದೀನಿ. ಹಾಗೆ ಮೈಸೂರಿಗೆ ಹೋಗ್ತೀವಿ, ಅವಳನ್ನು ಸಹ ಹಾಸ್ಟೆಲಿಗೆ ಬಿಟ್ಟು ಹಾಗೆ ದೇವಿ ದರ್ಶನನ ಮಾಡ್ಕೊಂಡು ಬಂದ್ಬಿಡೋಣ ಅನ್ನೋ ರೀತಿಲಿ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಕರ್ಕೊಂಡು ಬಂದಿದ್ದೀನಿ. ಬಾಬಾ ಅವರು ನನ್ನ ಸುರಕ್ಷತೆಯಲ್ಲಿ ಇದ್ದಾರೆ, ಆದರೆ ನಿಮ್ಮ ರಕ್ಷಣೆ ಇಲ್ಲದೆ ನಾನೇನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಅವ್ರಿಗೇನೂ ಸಮಸ್ಯೆ ಆಗದೇ ಇರೋ ರೀತಿಲಿ ನೋಡ್ಕೊಳ್ಬೇಕು. ನನಗೇನಾದರೂ ಸಮಸ್ಯೆ ಆದರೂ ಪರವಾಗಿಲ್ಲ, ನಾನು ಯಾರನ್ನೆಲ್ಲ ಕರ್ಕೊಂಡು ಬಂದಿದ್ದೀನಲ್ಲ ಅವ್ರಿಗೇನೂ ಸಮಸ್ಯೆ ಆಗಬಾರ್ದು ಬಾಬಾ. ಯಾರ್ದು ಮನಸ್ಥಿತಿ ಹೇಗಿರುತ್ತೋ ಏನೋ, ಯಾವ ಸಮಯ ಸಂದರ್ಭ ಹೇಗಿರುತ್ತೋ ಏನೋ ನನಗೇನೂ ಗೊತ್ತಿಲ್ಲ, ಆದರೆ ನೀವು ನನ್ನ ಜೊತೆಗಿದ್ದೀರಾ ಅನ್ನುವ ಧೈರ್ಯ ಮಾತ್ರ ನನಗಿದೆ, ಭರವಸೆ ಇದೆ. ಆ ಭರವಸೆಯಲ್ಲೇ ನಾನು ಮುನ್ನುಗ್ತಾ ಇದ್ದೀನಿ ಬಾಬಾ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಇನ್ನೊಂದು 3 ನಿಮಿಷಗಳ ಕಾಲ ನಾವು ಮುಂದೆ ಹೋಗಿದ್ದೀವಿ ಆಟೋದಲ್ಲಿ. ಅಲ್ಲಿ 4 ಹಾದಿ ಕೊಡುವ ಒಂದು ರೋಡ್ ಬರುತ್ತೆ. ಆ ರೋಡಲ್ಲಿ ಆ ಕಡೆಯಿಂದ ಒಂದು ಕಾರ್ ಫಾಸ್ಟಾಗಿ ಬರ್ತಾ ಇರೋದು ನನಗೆ ಕಾಣಿಸ್ತಾ ಇತ್ತು. ಆದರೆ ನಾನು ಏನು ಅಂದ್ಕೊಂಡೆ ಅಂದರೆ ಆಟೋದವರಿಗೆ ಗೊತ್ತಿರುತ್ತೆ, ಯಾಕಂದರೆ ಅದು ಅವರು ಅದೇ ಊರವರು, ಮತ್ತು ಅವರಿಗೆ ಆಟೋ ದಿನನಿತ್ಯ ಓಡಿಸ್ತಾ ಇರೋದ್ರಿಂದ ಅದು ಅರಿವಿರುತ್ತೆ, ಅವ್ರು ನೋಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡೆ. ಹಾಗೆ ಆ ಕಡೆಯಿಂದನೂ ಕಾರ್ ಫಾಸ್ಟಾಗಿ ಬರ್ತಾಯಿತ್ತು, ಅವರು ಕೂಡ ಸ್ಲೋ ಮಾಡಲಿಲ್ಲ, ಈ ಆಟೋದವರು ಕೂಡ ಸ್ಲೋ ಮಾಡಲಿಲ್ಲ. ಇವರು ಮ್ಯಾಪ್ ನೋಡ್ತಾಯಿದ್ರು ಅನಿಸುತ್ತೆ, ಎದುರುಗಡೆ ಫೋನಲ್ಲಿ ಹಾಕ್ಕೊಂಡಿರ್ತಾರಲ್ಲ ಮ್ಯಾಪು, ಅದನ್ನು ಅಬ್ಸರ್ವ್ ಮಾಡ್ತಾಯಿದ್ರು ಅಂತ ನನಗನ್ನಿಸ್ತು. ನಾನು ಹೇಳಬೇಕು ಅಂತ ಅಂದ್ಕೊಂಡೆ, ಅಣ್ಣ ಎದುರುಗಡೆ ಕಾರ್ ಫಾಸ್ಟಾಗಿ ಬರ್ತಾಯಿದೆ ನೋಡಿ ಸ್ವಲ್ಪ ಅಂತ ಹೇಳೋಣ ಅಂತ ಹೇಳಿ ಅಂದ್ಕೊಂಡೆ, ಮನಸ್ಸಲ್ಲಿ ಬಂತು ಆ ವಿಚಾರ. ಆದರೆ ಇವರು ದಿನನಿತ್ಯ ಆಟೋ ಓಡಿಸೋರಾಗಿರೋದ್ರಿಂದ ಎಲ್ಲ ಕಡೆ ಗಮನ ಇರುತ್ತೆ ಅಂತೇಳಿ ನಾನು ಸ್ವಲ್ಪ ಮೌನವಾದೆ. ಆದರೆ ನೋಡ್ತಾ ಇದ್ದೆ ಆ ದೃಶ್ಯನ. ಆದರೆ ಏನಾಯಿತು ಅಂದರೆ ಇವರೂ ತುಂಬ ಫಾಸ್ಟಲ್ಲಿದ್ದರು, ಅವರೂ ತುಂಬ ಫಾಸ್ಟಲ್ಲಿದ್ದರು. ಕಾರವರು ಅದನ್ನು ಅಬ್ಸರ್ವ್ ಮಾಡಿ ಬ್ರೇಕ್ ಹಾಕಿದ್ರು ಅನಿಸುತ್ತೆ. ಅವರು ಬ್ರೇಕ್ ಹಾಕಿದ್ದಕ್ಕೆ ಕಾರ್ ಸ್ಟಾಪ್ ಆಯಿತು. ಆದರೆ ಆಟೋದವ್ರು ಮಾತ್ರ ಜೋರಂದರೆ ಅದು ಎಷ್ಟು ಜೋರಾಗಿ ಸೌಂಡ್ ಬಂತು ಅಂದರೆ ಇಡೀ ಸುತ್ತಮುತ್ತ ವಾತಾವರಣ ಶಾಂತವಾಗಿ ಬೇರೆ ಇತ್ತು ಬೆಳಗ್ಗೆ. ಅಷ್ಟು ಜೋರಾಗಿ ದೊಡ್ಡ ಶಬ್ದದೊಂದಿಗೆ ಆಕ್ಸಿಡೆಂಟ್ ಆಗೇ ಬಿಡ್ತು. ಏನು ನಡಿಬಾರ್ದು ಅಂತೇಳಿ ನಾನು ಅಂದ್ಕೊಳ್ತಾ ಇದ್ನೋ ಅದು ನಡೆದೇ ಹೋಗ್ಬಿಡ್ತು. ಆದರೆ ನನ್ನ ಮನಸ್ಸಲ್ಲಿ ಕಣ್ಮುಚ್ಚಿ ಬಾಬಾ ನೀವೇ ರಕ್ಷಣೆ ಮಾಡಬೇಕು ಇಲ್ಲ ಆಟೋದಲ್ಲಿ ಇರೋರನ್ನು, ಯಾಕಂದರೆ ನನ್ನ ಜವಾಬ್ದಾರಿ ಮೇಲೆ ಬಂದಿದ್ದಾರೆ ಬಾಬಾ, ನೀವೇ ಕಾಪಾಡಬೇಕು, ನೀವು ನನಗೆ ಎರಡು ಸರಿ ಕಾಣಿಸ್ಕೊಂಡು ಭರವಸೆ ಕೊಟ್ಟಿದ್ದೀರಾ ಅನ್ನೋ ರೀತಿಲಿ ಆ ಕ್ಷಣ ತಕ್ಷಣವೇ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಕಣ್ಬಿಟ್ಟೆ. ಆಗ ಕಾರ್ ಸ್ಟಾಪ್ ಆಗಿತ್ತು. ಅಂದರೆ ಅವರು ಕರೆಕ್ಟ್ ಸಮಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಕಾರಿಗೆ ಆಟೋ ಹೋಗಿ ಡಿಕ್ಕಿ ಹೊಡೀತು, ಜೋರಾಗಿ ಶಬ್ದ ಆಯಿತು, ಜನ ಎಲ್ಲ ಸೇರಿದ್ರು. ಆಟೋ ಮುಕ್ಕಾಲ್ಗಿಂತ ಜಾಸ್ತಿ ಭಾಗನೇ ಕಾರಿಗೆ ಒರಗಿತ್ತು. ಅಂದರೆ ಆ ಕಡೆ ಸೈಡ್ ನನ್ನ ತಂಗಿ ಇದ್ದಿದ್ರಿಂದ ಅವಳ ಕೈ ಸ್ವಲ್ಪ ಒತ್ತಿತ್ತು. ನನ್ನ ತಂಗಿ ಮಕ್ಕಳಿಬ್ಬರಿಗೂ ಕೂಡ ಸ್ವಲ್ಪ ತೆರಚಿದ ಸಣ್ಣ ಸಣ್ಣ ಗಾಯಗಳಾಗಿತ್ತು. ಮತ್ತು ನನ್ನ ತಂಗಿ ಮಗಳಿಗೂ ಕೂಡ ಸ್ವಲ್ಪ ಕಾಲು ನೋವು, ಒಬ್ಬಳಿಗೆ ಮಾತ್ರ ಸ್ವಲ್ಪ ಹಣೆಯಲ್ಲಿ ಸ್ವಲ್ಪ ಬೊಬ್ಬೆ ಬಂದಿತ್ತು. ಈ ರೀತಿ ಆಯಿತು. ಆದರೆ ಆಟೋ ಮುಕ್ಕಾಲು ಭಾಗ ವಾಲಿದ್ರಿಂದ ನನ್ನ ಮಗಳು ಅಂಚಲ್ಲಿ ಕೂತಿದ್ಲಲ್ಲ, ನನ್ನ ಪಕ್ಕ ಕೂತಿದ್ಲಲ್ಲ, ನಾನು ಮಧ್ಯದಲ್ಲಿದ್ದೆ, ತಂಗಿ ಈ ಕಡೆ ಇದ್ಲು, ನನ್ನ ಮಗಳು ಈ ಕಡೆ ಇದ್ಲು. ಅವಳು ನನ್ನ ಮಗಳು ಬೇಗ ಇಳಿದು ಆಟೋನ ಸ್ಟ್ರೈಟ್ ಮಾಡಿದ್ಲು, ಹಿಡಿದು ಎಳೆದು. ಅಂದರೆ ಆಟೋ ಓಡಿಸ್ತಾ ಇರೋ ಅಣ್ಣಂಗೆ ತುಂಬ ಪೆಟ್ಟಾಗಿತ್ತು. ಯಾಕಂದರೆ ಅವ್ರ ತಲೆ ಕಾರ್ ಗಾಲಿಯ ಅಡಿಗೆ ಸಿಕ್ಕಾಕೊಂಡಿತ್ತು ಆ ರೀತಿ. ಆದರೆ ಗಾಲಿ ಅವ್ರ ಮೇಲೆ ಹತ್ತಿರಲಿಲ್ಲ. ಅಂದರೆ ಮೂಗೆಲ್ಲ ತರ್ಚಿ ಮೂಗಲ್ಲೆಲ್ಲ ರಕ್ತ ಬರ್ತಾಯಿತ್ತು, ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ಅವ್ರಿಗೊಬ್ಬರಿಗೆ ಪೆಟ್ಟಾಗಿದ್ದು. ಹೆಚ್ಚು ಪೆಟ್ಟಾಗಿದ್ದು ಅಂದರೆ ಮುಕ್ಕಾಲು ಭಾಗ ಪೆಟ್ಟಾಗಿದ್ದು ಅಂದರೆ ಆಟೋ ಡ್ರೈವರಿಗೆ. ಯಾಕಂದರೆ ಅದು ನನಗನ್ನಿಸ್ತು ಅವರ ನಿರ್ಲಕ್ಷ್ಯತನದಿಂದನೇ ಅದಾಗಿತ್ತು, ಇಲ್ಲ ಆ ಸಮಯ ಸಂದರ್ಭ, ಇಲ್ಲ ಅವರಲ್ಲಿ ಏನೋ ಒಂದು ರೀತಿಲಿ ಬೆಳಗ್ಗೆನೇ ಅವರು ಒಂಥರ ನಕಾರಾತ್ಮಕವಾಗಿ ಮಾತಾಡಿದ್ದು ಪರಿಣಾಮ, ಇಲ್ಲ ಅವ್ರ ಮನಸ್ಸಲ್ಲಿ ಏನೇನು ಆಲೋಚನೆಗಳಿದ್ವು, ಒಟ್ಟಾರೆಯಾಗಿ ಆ ಯಪ್ಪ ಬೆಳಗ್ಗೆನೇ ತುಂಬ ಸಿಟ್ಟಲ್ಲಿತ್ತು ಅಂತೇಳಿ ನನಗನ್ನಿಸ್ತು. ಒಟ್ಟಾರೆಯಾಗಿ ಯಾವುದು ಏನಾಯಿತು ಅಂತ ಗೊತ್ತಾಗಲಿಲ್ಲ, ಆಕ್ಸಿಡೆಂಟ್ ಅಂತೂ ಆಗೋಯಿತು. ನನಗೆ ನನ್ನ ಮಗಳಿಗೆ ಮಾತ್ರ ಒಂದು ಸಣ್ಣದಾಗಿ ಗಾಯನೂ ಕೂಡ ಆಗಿರಲಿಲ್ಲ. ನಾವು ಬೇಗ ಬೇಗ ಆಟೋದಿಂದ ಇಳಿದು ಮಕ್ಕಳನ್ನೆಲ್ಲ ಸಮಾಧಾನ ಮಾಡಿದೆ. ಏನೂ ಆಗಿಲ್ಲ, ಹೆದರಬೇಡ್ರಿ, ಧೈರ್ಯವಾಗಿರಿ, ಏನೂ ಆಗಲ್ಲ, ಬಾಬಾ ಇದ್ದಾರೆ ನಮ್ಮ ಜೊತೆಗೆ, ಏನೂ ಹೆದರಬೇಡ್ರಿ ಅಂತ ಹೇಳಿ ನಾನು ಸಮಾಧಾನ ಮಾಡ್ತಾ ಇದ್ದೆ. ಕಾರ್ ಕೂಡ ಅಲ್ಲಿ ನಮಗೆ ಇನ್ನೊಂದು ದೊಡ್ಡ ಉಪಕಾರ ಏನಾಗಿತ್ತು ಅಂದರೆ, ಕಾರ್ ಅವರು ಬ್ರೇಕ್ ಹಾಕಿ ಅಲ್ಲೇ ಸ್ಟಾಪ್ ಮಾಡಿದರು. ಏನಾದರೂ ಅವರು ಸ್ವಲ್ಪ ಬ್ರೇಕ್ ಹಾಕದೆ ಮುಂದೆ ಹೋಗಿಬಿಟ್ಟಿದ್ರೆ ಆವಾಗ ನಾವು ಆಟೋ ಮುಂದೆ ತುಂಬ ಛಿದ್ರ ಛಿದ್ರವಾಗಿ ನಾವೆಲ್ಲ ಆ ಕಡೆ ಈ ಕಡೆ ಬಿದ್ದುಬಿಡ್ತಿದ್ವಿ. ನಮ್ಮನ್ನು ಕಾರೇ ತಡೆ ಹಿಡ್ದಿತ್ತಲ್ಲಿ. ಹಾಗಾಗಿ ನಾವೆಲ್ಲರೂ ಅಲ್ಲೇ ಕಾರ್ ಪಕ್ಕನೇ ಸ್ವಲ್ಪ ಅದರಲ್ಲಿ ಕೆಳಗಡೆ ಎಲ್ಲರೂ ಬಿದ್ದಿದ್ವಿ ಅಷ್ಟೇ. ನಾನು, ನನ್ನ ಮಗಳು ಮತ್ತು ನನ್ನ ತಂಗಿ ಆಟೋದಿಂದ ಯಾರೂ ಬಿದ್ದಿರಲಿಲ್ಲ. ಆದರೆ ಆಟೋ ಸ್ವಲ್ಪ ವಾಲಿದ್ರಿಂದ ನಮಗೆ ಪೆಟ್ಟಾಗಿತ್ತಷ್ಟೇ ನನ್ನ ತಂಗಿಗೆ. ನನಗೆ ನನ್ನ ಮಗಳಿಗೆ ಪೆಟ್ಟಾಗಿರಲಿಲ್ಲ. ನಾವು ಯಾಕಂದರೆ ಈ ಕಡೆ ಸೈಡಲ್ಲಿದ್ವಿ. ಒಟ್ಟಾರೆಯಾಗಿ ಇಲ್ಲಿ ಏನೂ ಅನಾಹುತ ಆಗಿರಲಿಲ್ಲ. ಆದರೆ ತುಂಬ ಜನ ಎಲ್ಲ ಸೇರಿದರು. ಏನಾದರೂ ಆಯಿತಾ, ಆಸ್ಪತ್ರೆಗೆ ಸೇರಿಸ್ಬೇಕಾ ಅಂಥೇಳಿ ಎಲ್ಲ ವಿಚಾರ ಮಾಡಿದರು. ಏನೂ ಆಗಿಲ್ಲ ಆ ಥರದ್ದು ಅಂತ ಹೇಳಿದೆ. ಕಾರ್ನವರು ಸಹ ಇಳಿದು ಬಂದು ನನ್ನ ತಪ್ಪಲ್ಲ ಇದು, ಆಟೋದರೇ ತುಂಬ ಫಾಸ್ಟ್ ಇದ್ದರು ಅಂತ ಹೇಳಿದರು. ಅದು ಸರಿ ಅಂತ ಹೇಳಿ ನನಗೂ ಅನ್ನಿಸ್ತು. ಹೌದು, ಆಟೋದರೇ ಫಾಸ್ಟ್ ಇದ್ದರು, ಯಾಕಂದರೆ ಅವರು ಲಕ್ಷ್ಯನೇ ಬೇರೆ ಕಡೆ ಇತ್ತು. ಅದು ನನಗೆ ಆಟೋ ಹತ್ತಿದಾಗಿನಿಂದನೂ ಅಬ್ಸರ್ವ್ ಆಗ್ತಾ ಇತ್ತು. ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಅಣ್ಣ ಸ್ವಲ್ಪ ನಿಧಾನಕ್ಕೆ ಹೋಗ್ರಿ, ನಾವು ಹೊಸಬ್ರು ಇಲ್ಲಿಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಹೆದರ್ತಾರೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಆದರೆ ಅವರು ಬೆಳಗಿನ ಸಮಯ ಎಲ್ಲ ರೋಡ್ ಖಾಲಿ ಇತ್ತಲ್ಲ, ಹಾಗಾಗಿ ತುಂಬ ಫಾಸ್ಟಲ್ಲೇ ಇದ್ದರು. ಈ ರೀತಿ ಅನಾಹುತ ಆದ ತಕ್ಷಣವೇ ನನ್ನ ಮಕ್ಕಳಿಗೆಲ್ಲ ಸಮಾಧಾನ ಮಾಡ್ತಾ ಇದ್ದೆ, ಏನೂ ಆಗಿಲ್ಲ ಏನೂ ಆಗಿಲ್ಲ, ಹೆದರಬೇಡ್ರಿ, ಬಾಬಾ ಇದ್ದಾರೆ ಅಂತ ಸಮಾಧಾನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೇ ನಮ್ಮ ಎದುರಿಗೆ ಇನ್ನೊಂದು ಕಾರ್ ಬಂದು ನಿಲ್ತು. ಅಂದರೆ ಅದು ಸ್ವಲ್ಪ ಮುಂದೆ ಇತ್ತಲ್ಲ, ಆದರೆ ಬೆನ್ನ ಹಿಂದ್ಗಡೆ, ಕಾರ್ ಹಿಂದ್ಗಡೆನೇ ಬಾಬಾರವರ ಆಶೀರ್ವಾದ ಮಾಡಿದ ರೀತಿ ಫೋಟೋ, ನಗುಮುಖದ ಫೋಟೋ ಇತ್ತು. ಅಲ್ಲಿಗೆ ನಾನು ಅಂದ್ಕೊಂಡೆ, ಹಾಗೆ ನಾನು ಮೈಸೂರು ಮಣ್ಣಿನ ಸ್ಪರ್ಶ ಮಾಡ್ತಿದ್ದಂಗೆ, ಅಂದರೆ ಅಲ್ಲಿ ಬಸ್ ಕೆಳಗಿಳಿತಿದ್ದ ಹಾಗೆ ನನಗೆ ಬಾಬಾ ದರ್ಶನ ಆಯಿತು. ಒಟ್ಟಾರೆಯಾಗಿ ಅವರು ನನ್ನ ಬೆನ್ನ ಹತ್ತೇ ಬರ್ತಾಯಿದ್ರು, ಮುಂದಿದ್ದರು, ಭರವಸೆ ಕೊಡ್ತಾಯಿದ್ರು, ನಾನಿದ್ದೀನಿ ಹೆದರಬೇಡ ಅನ್ನೋ ರೀತಿಲಿ. ಅಂದರೆ ಆಗೋದನ್ನು ಯಾರೂ ತಡಿಲಿಕ್ಕಾಗೋದಿಲ್ಲ, ಭಗವಂತನಿಗೂ ತಡಿಲಿಕ್ಕಾಗೋದಿಲ್ಲ. ಯಾಕಂದರೆ ವಿಧಿ ನಿಯಮ ಅದು, ಏನು ಆಗಬೇಕಾಗಿರುತ್ತೋ ಅದು ಆಗತ್ತೆ. ಆದರೆ ರಕ್ಷಣೆಯ ಭಾರ ಮಾತ್ರ ಆ ಗುರು ತಗೊಂಡಿರ್ತಾರೆ, ಯಾಕಂದರೆ ನಾವು ಅವರ ಶರಣದಲ್ಲಿದ್ದಾಗ ಅನ್ನುವ ರೀತಿಲಿ ನನಗೆ ಅನುಭವ ಆಯಿತು. ಅಂದರೆ ಸಾವಿನ ಗಳಿಗೆಯನ್ನು ತಡಿಬೋದಂತೆ, ಆದರೆ ನೋವು ತಿನ್ನೋ ಗಳಿಗೆಯನ್ನು ತಡಿಲಿಕ್ಕಾಗೋದಿಲ್ಲ ಅಂತಾರಲ್ಲ, ಆ ರೀತಿ ಅಲ್ಲಿ ಯಾರಿಗೆಲ್ಲ ಸ್ವಲ್ಪ ನೋವು ಆಗಬೇಕು ಅಂತ ಇತ್ತು ಆ ರೀತಿ ನೋವಾಯಿತು. ಮತ್ತೆ ಬಾಬಾ ಬಂದು ಆಶೀರ್ವಾದ ಮಾಡಿದರು, ಏನೂ ಆಗೋದಿಲ್ಲ ನೋಡು, ನಾನು ನಿನ್ನ ಜೊತೆಗೆ ಇದ್ದೀನಿ, ಹೆದರಬೇಡ ಅನ್ನೋ ರೀತಿಲಿ. ಮತ್ತೊಮ್ಮೆ ಆ ತಕ್ಷಣ ಇನ್ನೂ ನಾವಲ್ಲಿ ಆಕ್ಸಿಡೆಂಟ್ ಆಯಿತು, ಮಕ್ಕಳನ್ನೆಲ್ಲ ಸೈಡಿಗೆ ಸೈಡಿಗೆ ಸಮಾಧಾನ ಮಾಡಿ ಕೂರಿಸ್ತಾ ಇದ್ನಲ್ಲ, ಆ ಸಮಯಕ್ಕೆ ಮತ್ತೆ ಬಾಬಾ ಆ ಕಾರಿನ ಮೂಲಕ ನನಗೆ ದರ್ಶನವನ್ನು ಕೊಟ್ಟರು. ನನಗೆ ತುಂಬ ಖುಷಿಯಾಯಿತು ಅಲ್ಲಿ. ಯಾಕಂದರೆ ಅಲ್ಲಿ ಏನೂ ಅನಾಹುತ ಆಗಿರಲಿಲ್ಲ, ಆಟೋ ಅಣ್ಣನಿಗೆ ಮಾತ್ರ ತುಂಬ ಪೆಟ್ಟಾಗಿತ್ತು. ನಾವು ಅವರನ್ನು ಎಬ್ಬಿಸಿ ಮತ್ತೆ ಆಟೋದಲ್ಲಿ ಕೂರಿಸಿ, ಅಣ್ಣ ನಿಮ್ಮದೇ ತಪ್ಪಾಯಿತು ಅಣ್ಣ, ನೀವು ಫಾಸ್ಟಲ್ಲಿದ್ದಿರಿ ಅಂತಂದರೆ ಅವರು ಏನೂ ಮಾತಾಡಲಿಲ್ಲ. ಯಾಕಂದರೆ ಮೋಸ್ಟ್ಲಿ ಅವ್ರ ತಪ್ಪಿನ ಅರಿವು ಅವ್ರಿಗೆ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗೆ ಕಾರವರು ಕೂಡ ಹೋದರು. ನಾವು ಮತ್ತೆ ಮುಂದೆ ಪ್ರಯಾಣವನ್ನು ಶುರು ಮಾಡಿದ್ವಿ. ಆಮೇಲೆ ಕಾಲೇಜಿನ ಒಂದು ಕ್ಯಾಂಪಸ್ ಒಳಗಡೆ ಹೋದ್ವಿ. ಮುಂದಿನ ಆಟೋದಲ್ಲಿ ನಮ್ಮ ತಂಗಿ ಅಮ್ಮ ಹೋಗಿದ್ರಲ್ಲ, ಅವರು ಕಾಯ್ತಾ ಇದ್ರು ಆಗಲೇ, ಯಾಕಿಷ್ಟು ತಡ ಆಯಿತು, ಯಾಕಿಷ್ಟು ತಡ ಆಯಿತು ಅಂತ ಹೇಳಿದರು. ಆಗ ನಾವು ಎಲ್ಲ ಈ ರೀತಿ ಆಯಿತು ಅಂತ ಹೇಳಿದ್ವಿ. ಅವರು ಸ್ವಲ್ಪ ಗಾಬರಿ ಆದರು. ಆದರೆ ಯಾರಿಗೂ ಏನೂ ಅನಾಹುತ ಆಗಿರಲಿಲ್ಲ, ಅವರು ಕೂಡ ಸ್ವಲ್ಪ ಸಮಾಧಾನದಿಂದ ಇದ್ದರು. ಹಾಗೆ ಹಾಸ್ಟೆಲ್ ವಾರ್ಡನ್ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಇಲ್ಲೇನಾದರೂ ಸ್ವಲ್ಪ ನಮಗೆ ಕೈಕಾಲು ಮುಖ ಎಲ್ಲ ಸ್ನಾನ ಮಾಡಲಿಕ್ಕೆ ಅವಕಾಶ ಕೊಡ್ತೀರಾ ಅಂತೇಳಿ. ಪಾಪ ಆಗೋದೆಲ್ಲ ಒಳ್ಳೆಯದಕ್ಕೆ, ಒಳ್ಳೆಯವರು ಇರ್ತಾರೆ ಪ್ರಪಂಚದಲ್ಲಿ, ಕೆಟ್ಟವರು ಅಷ್ಟೇ ಇರೋದಿಲ್ಲ, ಒಳ್ಳೇದಕ್ಕೆ ಒಳ್ಳೆಯವರು ಸ್ಪಂದಿಸ್ತಾರೆ ಅನ್ನೋ ರೀತಿಲಿ ಅವರು ಅವಕಾಶ ಕೊಟ್ಟರು. ಇಬ್ಬಿಬ್ಬರೇ ಹೋಗಿ ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಬನ್ನಿ, ಅಂದರೆ ಇಲ್ಲಿ ಒಬ್ಬರೇ ಅಷ್ಟ್ರೂ ಒಟ್ಟಿಗೆ ಬಿಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಕಾಲೇಜ್ ನೇಮ್ ಮಾನಸ ಗಂಗೋತ್ರಿ, ನಿಮ್ಗೆ ಗೊತ್ತಿರತ್ತೆ ಅದೆಷ್ಟು ದೊಡ್ಡ ಕಾಲೇಜು, ಎಷ್ಟು ಒಳಗಡೆ ಪ್ರಕೃತಿ ಇದೆ, ನವಿಲುಗಳೆಲ್ಲ ಇದ್ವು, ತುಂಬ ಚೆನ್ನಾಗಿತ್ತು ವಾತಾವರಣ. ನಾವೊಂದು ಕಟ್ಟೆ ಮೇಲೆ ಆರಾಮಾಗಿ ಕೂತ್ಕೊಂಡ್ವಿ. ವಾರ್ಡನ್ನು ಇಬ್ಬಿಬ್ಬರನ್ನೇ ಒಳಗೆ ಬಿಟ್ಟರು ಪಾಪ. ಸ್ನಾನ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಆರಾಮಾಗಿ ನಾವು ಅಲ್ಲಿಂದ ಬಂದ್ವಿ. ನನ್ನ ಮಗಳು ಕೂಡ ನಮ್ಮ ಜೊತೆಗೆ ದೇವಿ ದರ್ಶನಕ್ಕೆ ಬರ್ತಾಳೆ ಅಂತೇಳಿ ವಾರ್ಡನ್ ಪರ್ಮಿಷನ್ ಕರ್ಕೊಂಡು ಸಂಜೆ ಅವಳನ್ನು ಇಲ್ಲಿ ಬಿಟ್ಟು ನಾವು ಊರಿಗೆ ಹೋಗ್ತೀವಿ ಅಂತೇಳಿ ಪರ್ಮಿಷನ್ ತೊಗೊಂಡು ಅಲ್ಲಿಂದ ಮತ್ತೆ ಕಾಲೇಜ್ ಕ್ಯಾಂಪಸ್ ಒಳಗಡೆ ಎರಡು ಆಟೋನ ಬುಕ್ ಮಾಡಿಕೊಂಡು ಎರಡು ಆಟೋ ಬಂದವು. ಮತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅನ್ನೋ ರೀತಿಲಿ ಬಸ್ ಸ್ಟ್ಯಾಂಡಿಗೆ ಹೋಗೋಕ್ಕೆ ಅಂತ ಹೇಳಿ ಮತ್ತೆ ಆಟೋದಲ್ಲಿ ಹೊರಟ್ವಿ. ಎಲ್ಲರೂ ಹೊರಟ್ವಿ. ಮತ್ತೆ ಮಧ್ಯೆ ಒಂದು ಸಿಗ್ನಲ್ ಬಿತ್ತು. ನಮ್ಮ ಮತ್ತು ಆ ಆಟೋದ ಮಧ್ಯೆ ಇನ್ನೊಂದು ಆಟೋ ಬಂತು. ಅದ್ರ ಹಿಂದೆ ಬಾಬಾ ದೊಡ್ಡದಾಗಿದ್ದರು. ಅಲ್ಲಿ ಸಿಗ್ನಲ್ ಬಿದ್ದಿದ್ದರಿಂದ ಅಲ್ಲಿ ನಿಂತಿದ್ರು.
ಸ್ವಲ್ಪ ಹೊತ್ತು ನಾನು ಎಲ್ಲ ರೀತಿಯಲ್ಲೂ ಯೋಚನೆ ಮಾಡೋ ಹಾಗೆ, ಅಂದರೆ ಅವ್ರ ದರ್ಶನ, ಅವ್ರ ಮುಖನೇ ನೋಡ್ತಾ ನೋಡ್ತಾ, ಯಾಕಂದರೆ ಆಟೋ ನಾನು ಕೈ ಚಾಚಿ ಅವರನ್ನು ಮುಟ್ಟಿದರೆ ಅವರನ್ನು ನಾನು ಮುಟ್ಬೋದಿತ್ತು, ಅಷ್ಟು ಅಂತರದಲ್ಲಿ ಆಟೋ ನಿಂತಿತ್ತು. ಅದ್ರ ಹಿಂದೆ ಬಾಬಾ ಇದ್ದರು. ಅಲ್ಲೇ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡೆ. ಅಂದರೆ ಬೆಳಗ್ಗೆ ಸ್ನಾನ ಆದ ತಕ್ಷಣ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಬಾಬಾನೇ ಎದುರಿಗೆ ಬಂದು ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಮತ್ತೊಮ್ಮೆ ಅವಕಾಶ ಕೊಟ್ಟರು. ಅಂದರೆ ಪ್ರಾರ್ಥನೆ ಮಾಡಿಕೊಂಡು, ಬಾಬಾ ಇವತ್ತು ನೀವು ಇದ್ದಿದ್ದಕ್ಕೆ ಎಲ್ಲ ಸರಿಯಾಯಿತು ಬಾಬಾ, ನನ್ನನ್ನು ನಂಬಿ ಇಷ್ಟು ಮಕ್ಕಳನ್ನ ನನ್ನ ತಂಗಿಯರನ್ನೆಲ್ಲ ಕರ್ಕೊಂಡು ಬಂದಿದ್ದೆ, ಅವ್ರ ಜವಾಬ್ದಾರಿ ನಂದಾಗಿತ್ತು. ಏನಾದರೂ ಆಗಿದ್ದರೆ, ಸಣ್ಣ ಪುಟ್ಟ ಸಮಸ್ಯೆನೂ ಆಗಿದ್ದರೆ, ದೊಡ್ಡದಾಗಿದ್ದರೆ ಅದಕ್ಕೆ ಜವಾಬ್ದಾರಿ ನಾನಾಗ್ಬಿಡ್ತಿದ್ದೆ ಬಾಬಾ. ನೀವು ಬೆಳಗ್ಗೆ ನನ್ನ ಪ್ರಾರ್ಥನೆ ಮಾಡ್ಕೊಂಡ ಹಾಗೆ ನನ್ನ ಜೊತೆಗಿದ್ದು ಎಲ್ಲ ರೀತಿಲೂ ಇಲ್ಲಿ ಸರಿ ಹೋಗೋ ಹಾಗೆ ಮಾಡಿದ್ರಿ ಬಾಬಾ. ದೇವಿ ದರ್ಶನಕ್ಕೆ ಹೋಗ್ತಿದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ, ಚಾಮುಂಡಿಯ ದರ್ಶನ ಆಗಲಿ, ಅವಳ ಆಶೀರ್ವಾದ. ಅಂದರೆ ನಾವು ಚಾಮುಂಡಿ ಇಷ್ಟು ವರ್ಷಗಳ, ಅಂದರೆ ನಾನು ಹುಟ್ಟಿ ಇಷ್ಟು ದೊಡ್ಡ ಮಗಳಾಗಿದ್ದರು ನಾನು ಯಾವತ್ತೂ ಮೈಸೂರಿಗೆ ಹೋಗಿರಲಿಲ್ಲ, ಇದೇ ಮೊದಲೇ ಬಾರಿಗೆ ಹೋಗ್ತಾ ಇರೋದು. ಅಂದರೆ ಅಲ್ಲಿಗೆ ಆ ತಾಯಿಯ ಒಂದು ಆಶೀರ್ವಾದ ಪಡ್ಕೊಳ್ಳೋ ಸಮಯ ಕೂಡ ಕೂಡಿ ಬಂದಿತ್ತು ಅನಿಸುತ್ತೆ. ಹಾಗಾಗಿ ಒಟ್ಟಾರೆಗೆ ಎಲ್ಲ ರೀತಿಯಲ್ಲಿ ಏನು ನಡಿಬೇಕಾಗಿತ್ತು, ಆ ಸಮಯ ಒಂದು ಏನಿರುತ್ತಲ್ಲ ಗಳಿಗೆ, ನೋವು ತಿನ್ನೋ ಗಳಿಗೆ ಆಗಿರ್ಬೋದು, ಇಲ್ಲ ಆ ಸಮಯಕ್ಕೆ ನಾವು ಅಲ್ಲಿಗೆ ಹೋಗೋದು, ಅಲ್ಲಿ ಏನೋ ಒಂದು ಅನಾಹುತ ಆಗೋದು, ಎಲ್ಲವೂ ಪೂರ್ವ ನಿರ್ಧಾರಿತವಾಗಿತ್ತು. ಆದರೆ ಗುರುವು ನನ್ನ ಜೊತೆಗಿರೋದ್ರಿಂದ ನನಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದರು. ಹಾಗೆ ನನಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಆ ಸಮಯದಲ್ಲಿ ಧೈರ್ಯ ಬೇಕಾಗಿತ್ತು, ಒಟ್ಟಾರೆಯಾಗಿ ನನಗೆ ಜೊತೆಯಾಗಿ ನಿಂತಿದ್ರು ನನ್ನ ಗುರು. ಯಾಕಂದರೆ ನಾನು ಬಾಬಾರವರಲ್ಲಿ ಪ್ರಾರ್ಥನೆ ಮಾಡದೆ ಎಲ್ಲಿಗೂ ಹೋಗೋದಿಲ್ಲ. ಮನೆಯಿಂದ ಹೊರಗೆ ಹೊರಟಾಗ ಅವ್ರು ಬೇಕು ನನಗೆ, ಜೊತೆಗೆ ನೀವಿರಬೇಕು. ಹಾಗೆ ಜೊತೆಗೆ ಹೋಗ್ತಾ ಹೋಗ್ತಾನೂ ಕಾಣಿಸ್ಕೊಳ್ತಾ ಹೋಗ್ತಾರೆ. ಬಸ್ಸಲ್ಲಿ ಕೂತಾಗ ಅವರದ್ದೇ ನೆನಪು, ಅವರದ್ದೇ ನಾಮ ಜಪ ಮಾಡ್ತಾ ಇರ್ತೀನಿ. ಹಾಗೆ ಬಸ್ಸಿಂದ ಹೊರಗಡೆ ನೋಡ್ತಾ ಇರಬೇಕಾದ್ರೆ ಚಂದ್ರನಲ್ಲೂ ಕೂಡ ಬಾಬಾರವರನ್ನು ಪ್ರಾರ್ಥನೆ ಮಾಡ್ತಾನೆ ಇರ್ತೀನಿ. ಈ ರೀತಿ ಎಲ್ಲ ಒಟ್ಟು ನನ್ನ ಗೆಳೆಯ ಅಂತ ಹೇಳಿದರೂ ತಪ್ಪಾಗಲಾರ್ದು ಬಾಬಾ. ಅಂದರೆ ಕೆಲವ ಕೆಲವ ಸಮಯಕ್ಕೆ ತಕ್ಕ ಹಾಗೆ ತಂದೆಯ ಸಮಯದಲ್ಲಿ ತಂದೆ ಆಗಿದ್ದಾರೆ, ತಾಯಿಯ ಸಮಯದಲ್ಲಿ ತಾಯಿ, ಬಂಧುಗಳ ಸಮಯದಲ್ಲಿ ಬಂಧುಗಳ ರೀತಿಲಿ, ಒಟ್ಟಾರೆಯಾಗಿ ನನಗೆ ಒಂದಲ್ಲ ಒಂದು ರೀತಿಲಿ ಭರವಸೆಯಾಗಿ ಬಾಬಾ ನನ್ನ ಜೊತೆಗೆ ಇದ್ದಾರೆ ಯಾವಾಗಲೂ. ಹಾಗಾಗಿ ನನಗೆ ಒಂದು ಧೈರ್ಯ ಇತ್ತು. ಈ ರೀತಿ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡ್ವಿ. ಆಟೋ ಮುಂದೆ ಹೋಯಿತು. ಅಲ್ಲಿ ಬಸ್ ಹತ್ತಿ ಮತ್ತೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ತಾಯಿ ಬೆಟ್ಟದಲ್ಲಿ ಸ್ವಲ್ಪ ಹೂ ತೊಗೊಂಡು, ಹಣ್ಣು ಕಾಯೆಲ್ಲ ತೊಗೊಂಡು ಕ್ಯೂವಲ್ಲಿ ನಿಂತ್ವಿ. ಕ್ಯೂವಲ್ಲಿ ನಿಂತಾಗ ತುಂಬ ಅಂದರೆ ತುಂಬ ರಶ್ ಇತ್ತು ಅವತ್ತು. ದೇವಿ ತೆಪ್ಪೋತ್ಸವ ಇತ್ತು ಅನಿಸುತ್ತೆ, ಹಾಗಾಗಿ ತುಂಬ ರಶ್ ಇತ್ತು ದೇವಸ್ಥಾನ. ಅಲ್ಲಿ ನಾವು ಕ್ಯೂ ನಿಂತಾಗ 11:30 ಆಗಿತ್ತು. ಕೆಲವರು 12 ಗಂಟೆ ಆಯಿತು, 12:30 ಆಯಿತು. ಕೆಲವರು ಏನು ಮಾಡಿಬಿಟ್ರು, ಇದ್ದಕ್ಕಿದ್ದಾಗೆ ಒಂದು 500-600 ಜನ ಆ ಕ್ಯೂವಿಂದನೇ ಹೊರಗೆ ಬರೋಕ್ಕೆ ಶುರು ಮಾಡಿಬಿಟ್ರು. ಅಂದರೆ ನಮ್ಮ ಪಕ್ಕದಲ್ಲೇ ರೋಡ್ ಮಾಡ್ಕೊಂಡು ಹೊರಗಡೆ ಹೋಗ್ತೀವಿ ಅಂತ ಹೇಳಿ ಹೇಳೋಕ್ಕೆ ಶುರು ಮಾಡಿದರು. ಯಾಕೆ ಅಂತ ಕೇಳಿದಾಗ, ಇಲ್ಲ ಇವತ್ತು ದೇವಿ ದರ್ಶನ ಆಗೋದಿಲ್ಲ ಬಿಡ್ರಿ, ತುಂಬ ರಶ್ ಇದೆ, ಒಳಗಡೆ ಒಬ್ಬೊಬ್ಬರೇ ಹೋಗ್ತಾ ಇದ್ದಾರೆ, ಅದು ಆಗ್ತಾನೇ ಇಲ್ಲ, ಎಷ್ಟು ರಶ್ ಇದೆ ಅಂದರೆ ಆಗೋದಿಲ್ಲ, 4 ಗಂಟೆ ಆಗುತ್ತೆ, 6 ಗಂಟೆ ಅಂತ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ, ಆಗೋದಿಲ್ಲ ಅಂತಿದ್ದಾರೆ, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ವಾಪಸ್ಸು ಅಂದರು. ಎಲ್ಲೋ ಒಂದು ರೀತಿಲಿ ಮನಸ್ಸಲ್ಲಿ ಕಸಿವಿಸಿ ಅನಿಸಿದ ತಕ್ಷಣವೇ ಬಾಬಾ ನನಗೊಂದು ಎಚ್ಚರಿಕೆ ಕೊಟ್ಟರು, ಆ ಥರ ಏನೂ ಆಗೋದಿಲ್ಲ, ಇವತ್ತು ನೀನು ದೇವಿ ದರ್ಶನ ಮಾಡೇ ಮಾಡ್ತೀಯ, ಅದು 1:30 1:45 ಆಗೇ ಆಗತ್ತೆ ಅನ್ನೋ ರೀತಿ ನನಗೊಂಥರ ಏನೋ ಮನಸ್ಸಿಗೆ ಅನ್ನಿಸ್ತು. ಹಾಗಾಗಿ ಅವ್ರು ಹೋಗೋರು ಹೋಗಲಿ, ನಾನು ನನ್ನ ತಂಗಿಗೆ ತಂಗಿ ಮಕ್ಕಳಿಗೆ ಹೇಳಿದೆ, ಏನೂ ಆಗಲ್ಲ, ದರ್ಶನ ಆಗೇ ಆಗತ್ತೆ, ನಮ್ಮ ಮನಸ್ಸಿನ ಒಂದು ನಿರ್ಧಾರಕ್ಕೆ ತಕ್ಕ ಹಾಗೆ ದೇವಿ ಆಗಿರ್ಬೋದು, ಭಗವಂತ ಆಗಿರ್ಬೋದು ಆಶೀರ್ವಾದ ಮಾಡ್ತಾರೆ. ಹಾಗೆ ನಾವು ದೇವಿ ಸ್ಮರಣೆ ಮಾಡಿಕೊಂಡು, ಬಾಬಾರವರ ಸ್ಮರಣೆ ಮಾಡಿಕೊಂಡು, ಹಾಗೆ ಅಲ್ಲಿ ಕ್ಯೂವಲ್ಲಿ ನಿಂತಾಗ ನನ್ನ ಕೈಯಲ್ಲಿರೋ ಬಾಬಾ ಒಂದು ಟ್ಯಾಟೂ ನೋಡಿ ಕೆಲವರು ವಿಚಾರ ಮಾಡಿದರು, ನೀವು ಬಾಬಾರವರ ಭಕ್ತರ ಹಾಗೆ ಅಂತೇಳಿ. ಅದರಲ್ಲೂ ಬಾಬಾರವರ ಮಹಿಮೆಯನ್ನು ಹೇಳ್ತಾ, ಅಂದರೆ ಎಷ್ಟು ವರ್ಷದಿಂದ ನೀವು ಬಾಬಾರನ್ನು ನಂಬ್ತೀರಾ, ಈ ರೀತಿ ಎಲ್ಲ ಒಂದು ಚರ್ಚೆ ಮಾಡ್ತಾ ಮಾಡ್ತಾ, ಹಾಗೆ ಅವರು ಕೂಡ ಮೈಸೂರಿನವರೇ ಅಂತೆ. ಚಾಮುಂಡಿ ಬಗ್ಗೆ ಕೂಡ ಅವರು ಒಂದು ವಿಚಾರವನ್ನು ಹೇಳ್ತಾ ಇದ್ರು. ಎರಡೂ ಈ ಒಂದು ದೈವಿಕ ಒಂದು ವಿಚಾರವನ್ನು ಕೇಳ್ತಾ ಕೇಳ್ತಾ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. 1:45ಗಾಗಲೇ ನಾವು ದರ್ಶನನೇ ಮುಗ್ದೋಗಿತ್ತು. ಈ ರೀತಿ ಚಾಮುಂಡೇಶ್ವರಿಯ ದರ್ಶನ ಆಯಿತು. ಒಟ್ಟಾರೆಯಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ರಶ್ ಇತ್ತು, ಉಸಿರು ಕಟ್ಟಿಸೋಷ್ಟು ರಶ್ ಇತ್ತು, ಇಲ್ಲ ಅಂತಲ್ಲ. ಆದರೆ ದೇವಿಯ ಆಶೀರ್ವಾದ ಮಾತ್ರ ಸಂಪೂರ್ಣವಾಗಿ ಸಿಕ್ತು ಅಂತೇಳಿ ನನಗನ್ಸುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅವತ್ತು ವೈಟು ಒಂದು ರೆಡ್ ಬಾರ್ಡ್ರ್ ಇರೋ ಸೀರೆ ಉಡಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅಮ್ಮ. ಅದು ಎಷ್ಟು ಚೆನ್ನಾಗಿ ಅಂದರೆ ಹೇಳ್ತಾರಲ್ಲ, ಸಮಯ ಕೂಡಿ ಬರದೆ ಏನೂ ಆಗೋದಿಲ್ಲ ಅಂಥೇಳಿ. ಇಷ್ಟು ವರ್ಷಗಳಿಗೆ ಆ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡುವ ಯೋಗ ಭಾಗ್ಯ ಎರಡನ್ನೂ ಅವಳು ಕೊಟ್ಟಿದ್ಲು. ಅಂದರೆ ಅವರು ಕೊಡದೆ ನಮಗದು ಸಿಗೋದಿಲ್ಲ. ಆ ತಾಯಿಯ ಆಶೀರ್ವಾದ ಇದ್ದಿದ್ದರಿಂದನೇ ಚಾಮುಂಡೇಶ್ವರಿಯ ದರ್ಶನ ಆಯಿತು. ಒಟ್ಟಾರೆಯಾಗಿ ಅಲ್ಲಿಂದ ಮತ್ತೆ ಮಧ್ಯಾಹ್ನ ಸಮಯ ಆಗಿರೋದ್ರಿಂದ ಊಟ ಬೇರೆ ಇತ್ತು. ಪ್ರಸಾದವನ್ನು ತಿರಸ್ಕಾರ ಮಾಡಿ ಹೋಗಬಾರ್ದು ಅಂತೇಳಿ ಮತ್ತು ಪ್ರಸಾದದ ಕ್ಯೂವಿಗೆ ನಿಂತು ಊಟ ಎಲ್ಲ ಮುಗಿಸೋದ್ರಲ್ಲೇ ಒಂದು 2:30-3 ಗಂಟೆ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ಮತ್ತೆ ಬಸ್ ಹಿಡಿದು ನಾವು ಕಾಲೇಜ್ ಹತ್ರ ಬಂದು ನನ್ನ ಮಗಳು ಕಾಲೇಜ್ ಹತ್ರ ಅವಳನ್ನು ಬಿಟ್ಟು ಮತ್ತು ಆವತ್ತೇ ಸಂಜೆ 6 ಗಂಟೆ ಬಸ್ಸಿಗೆ ನಾವು ಮತ್ತೆ ಶಿವಮೊಗ್ಗಕ್ಕೆ ಬುಕ್ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಸಂಜೆ ಆಗಿರೋದ್ರಿಂದ ಅಲ್ಲಿ ವಾಶ್ರೂಮಿಗೆ ಹೋಗಿ ಮುಖವನ್ನು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಬಾಬಾರವರ ಪ್ರಾರ್ಥನೆಯನ್ನು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಮಾಡಿಕೊಂಡು ಮತ್ತೆ ಬಸ್ಸನ್ನು ಹತ್ತಿದ್ವಿ. ಅಲ್ಲಿಂದ ಸುಖವಾದ ಜರ್ನಿ. ಬಸ್ ಶಿವಮೊಗ್ಗಕ್ಕೆ ಬಂದಿಳಿದಾಗ 12:30 ಆಗಿತ್ತು. ಅಲ್ಲಿಂದ ನಮ್ಮೂರಿಗೆ ಬರಲಿಕ್ಕೆ 1 ತಾಸು ಬೇಕು. ಬಸ್ 3 ಗಂಟೆಗೆ ಬರುತ್ತೆ ಅಂತ ಹೇಳಿದರು ವಿಚಾರಿಸಿದಾಗ. ಹಾಗೆ ನಾವಲ್ಲಿ ಎಲ್ಲ ರೌಂಡ್ ಹಾಕ್ಕೊಂಡು ಮಕ್ಕಳನ್ನೆಲ್ಲ ಮಧ್ಯೆ ಕೂರಿಸ್ಕೊಂಡು ಬ್ಯಾಗೆಲ್ಲ ಲಗೇಜೆಲ್ಲ ಇಟ್ಕೊಂಡು ಕೂತ್ಕೊಂಡ್ವಿ ಒಂದು ಕಡೆ. ಹಾಗೆ ನಮ್ಮಮ್ಮ ಮಾತಾಡ್ತಾ ಮಾತಾಡ್ತಾ ಒಬ್ಬರು ಪರಿಚಯ ಆಯಿತು, ಒಂದು ಅಣ್ಣನ ಪರಿಚಯ ಆಯಿತು. ನಮ್ಮಮ್ಮ ಮಾತಾಡ್ತಾಯಿದ್ರು, ಯಾವ ಊರು ಏನು ಎತ್ತ ಕೇಳ್ತಾರಲ್ಲ ಹೀಗೆ ಆ ಥರ ಎಲ್ಲ ಕೇಳಿದರು. ಒಟ್ಟಾರೆಗೆ ನಮಗೇನೊಂದು 1 ಗಂಟೆ 1:30 ಹೀಗೆ ಆಗ್ತಾನೇ ಹೋಯಿತು ಸಮಯ. ನಿದ್ದೆ ಬೇರೆ ಬರ್ತಾಯಿಲ್ಲ, ಏನು ಮಾಡೋದು ಅಂದರೆ ಏನೋ ಒಂಥರ ಬಸ್ ಸ್ಟ್ಯಾಂಡಲ್ಲೆಲ್ಲ ಒಂಥರ ಅನಿಸುತ್ತಲ್ಲ, ನಿದ್ದೆ ಬರ್ತಾ ಇರಲಿಲ್ಲ. ಯೋಚಿಸ್ತಾ ಇದ್ದೆ, ಬಾಬಾ ಹೇಗಾದರೂ ಮಾಡಿ ಬೇಗ ಬಸ್ ಬರೋ ಹಾಗೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ ಇದ್ದೆ. ಇದ್ದಕ್ಕಿದ್ದ ಹಾಗೆ 1:30ಗೆ 2 ಗಂಟೆಗೆ ಅಲ್ಲಿಗೊಂದು ಬಸ್ ಬಂತು. ಆದರೆ ನಮಗೆ ಆ ಬಸ್ಸು ಹೋಗುತ್ತೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಅಲ್ಲಿ ವಿಚಾರಿಸಿದಾಗ ಹೇಳಿಬಿಟ್ಟಿದ್ರಲ್ಲ 3 ಗಂಟೆಗೆ ಬರೋದು, 3, 3:30ಗೆ ಬರ್ಬೋದು ಅಂತ ಹೇಳಿದ್ರು ಅವರು. ಹಾಗಾಗಿ ನಾನು ಸುಮ್ಮನೆ ಕೂತಿದ್ದೆ. ಆದರೆ ಅಮ್ಮ ಮಾತಾಡಿಸ್ತಾ ಇದ್ದಾರಲ್ಲ, ಆ ವ್ಯಕ್ತಿ ಹೋಗಿ ಇದ್ದಕ್ಕಿದ್ದಾಗೆ ಅದು ಸ್ವಲ್ಪ ಓಡಾಡ್ಕೊಂಡು ಬರ್ತೀನಿ ಅಂತೇಳಿ ಎದ್ದು ಹೋದವರು ಅಲ್ಲೊಂದು ಬಸ್ಸನ್ನು ವಿಚಾರಿಸಿದ್ದಾರೆ, ಅದು ನಮ್ಮೂರಿಗೆ ಹೋಗುತ್ತೆ ಅಂತ ಅವ್ರು ಹೇಳಿದ್ರು. ಅವ್ರು ಬೇಗ ಬಂದು ಹೇಳಿದರು, ನೋಡಿ ಆ ಬಸ್ ಹೋಗುತ್ತಂತೆ, ಹೋಗಿ ಬಸ್ ಖಾಲಿ ಇದೆ ಅಂದರು. ಮತ್ತು ನಾವು ಬೇಗ ಬೇಗ ಮಕ್ಕಳನ್ನೆಲ್ಲ ಎಬ್ಬಿಸ್ಕೊಂಡು 2 ಗಂಟೆಗೆ ಬಸ್ ಹತ್ತಿದ್ವಿ. 3 ಗಂಟೆ ಕರೆಕ್ಟಾಗಿ ನಮ್ಮೂರಲ್ಲಿ ನಾವಿದ್ವಿ. ಈ ರೀತಿ ಇತ್ತು ನಮ್ಮ ಒಂದು ಜರ್ನಿ. ಆದರೆ ಆ ಜರ್ನಿ ಪೂರ್ತಿ ನಮ್ಮ ಜೊತೆ ಬಾಬಾ ಇದ್ದರು. ಈ ಜರ್ನಿ ಅಲ್ಲ, ನಮ್ಮ ಜೀವನದ ಜರ್ನಿ ಪೂರ್ತಿ ಬಾಬಾ ನನ್ನ ಜೊತೆಗೆ ಇರ್ತಾರೆ. ಆ ನಂಬಿಕೆ ವಿಶ್ವಾಸದೊಂದಿಗೆ ನಾನು ಮುಂದೆ ಸಾಗ್ತಿದ್ದೀನಿ. ಅಂದರೆ ನಾನು ಸತ್ತು ಹೋಗ್ತೀನಿ ಅನ್ನೋ ಭಯ ಇಲ್ಲ ನನಗೆ, ಸಾವಿನ ಭಯ ಇಲ್ಲ. ಆದರೆ ಕೆಲವೊಂದು ಜವಾಬ್ದಾರಿಗಳು, ಕೆಲವೊಂದು ಕರ್ತವ್ಯಗಳು ನಿಭಾಯಿಸಬೇಕಲ್ವ ಮಕ್ಕಳು ಅಂತ ಹೇಳಿ ಅವರನ್ನು ಒಂದು ದಡ ಸೇರಿಸೋವರೆಗೂ ಬಾಬಾ ನನ್ನ ಜೊತೆಗಿರಿ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆ ಅಂತೂ ಯಾವಾಗಲೂ ನನ್ನದಿರತ್ತೆ.
ಇನ್ನೊಂದು ಆತಂಕ ಏನಪ್ಪ ಅಂದರೆ, ನನ್ನ ಜವಾಬ್ದಾರಿ ಮೇಲೆ ತಂಗಿ ತಂಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿರ್ತೀನಲ್ಲ, ಅದು ಎಲ್ಲೋ ಒಂದು ರೀತಿಲಿ ಭಯ ನನಗೆ. ಅಂದರೆ ನನ್ನ ಕಡೆಯಿಂದ ಅವರಿಗೆ ಏನೂ ಸಮಸ್ಯೆ ಆಗಬಾರ್ದು, ಬೇಕಂದ್ರೆ ನನಗೆ ಸಮಸ್ಯೆ ಆಗಲಿ, ಅವರಿಗೇನೂ ಸಮಸ್ಯೆ ಆಗಬಾರ್ದು. ಆ ರೀತಿ ನಾನು ಯಾವಾಗಲೂ ಬಾಬಾರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಯಾಕಂದರೆ ನನ್ನ ಜವಾಬ್ದಾರಿ ಅಂತಾರೆ, ಏನೋ ಒಂದು ನಾವು ಹೇಳಿ ಕರ್ಕೊಂಡು ಹೋಗಿರ್ತೀವಿ ಅಂದಮೇಲೆ ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತಲ್ಲ, ಹಾಗಾಗಿ ಅದೊಂದು ಯಾವಾಗಲೂ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ಒಟ್ಟಾರೆಯಾಗಿ ಈ ರೀತಿ ಇತ್ತು ನಮ್ಮ ಪ್ರಯಾಣ. ಒಟ್ಟಾರೆಯಾಗಿ ಈ ಪ್ರಯಾಣದ ತುಂಬ ಬಾಬಾ ನಮ್ಮ ಜೊತೆಗಿದ್ದರು, ಭರವಸೆ ತುಂಬ್ತಾಯಿದ್ರು. ಹಾಗೆ ಅಲ್ಲಿ ಅನಾಹುತ ಆಯ್ತಲ್ಲ, ಆ ಅನಾಹುತದಲ್ಲಿ ಏನು ಬೇಕಾದ್ರೂ ಆಗ್ಬೋದಿತ್ತು. ಆ ಕಾರ್ ಬಂದು ಅಲ್ಲೇ ಒಂದು ಬ್ರೇಕ್ ಹಾಕಿ ತಡಿದೇ ಇದ್ದರೆ ಸ್ವಲ್ಪ ಅದು ಮುಂದೆ ಪಾಸಾಗಿದ್ರೂ, ಅಂದರೆ ಆಟೋ ಅಂಚಿಗೇನಾರು, ಕಾರು ಅಂಚಿಗೇನಾರು ಆಟೋ ಡಿಕ್ಕಿ ಹೊಡೆದಿದ್ರು ನಾವು ಛಿದ್ರ ಛಿದ್ರವಾಗಿ ಎಲ್ಲಿ ಬೇಕಾದರೂ ಬೀಳ್ಬೋದಿತ್ತು. ಆ ನಾಲ್ಕು ಹಾದಿಯಲ್ಲಿ ನಾವು ಎಲ್ಲಿ ಬೇಕಾದರೂ ಬೀಳ್ಬೋದಿತ್ತು. ಆಟೋನು ಎಲ್ಲಿವರೆಗೂ ಕೆಳಗೆ ಬಿದ್ದು ತಳ್ಕೊಂಡು ಹೋಗ್ಬಿಡ್ಬೋದಿತ್ತು ನಮ್ಮನ್ನು. ಆ ರೀತಿ ಏನು ಬೇಕಾದ್ರೂ ಆಗ್ಬೋದಿತ್ತು ಅನಾಹುತ, ಆದರೆ ಆಗಲಿಲ್ಲ. ಅಂದರೆ ಗುರುವಿನ ಜೊತೆ ನಮ್ಮ ಪ್ರಯಾಣ ಶುರುವಾದರೆ ಕೇವಲ ಅಪಘಾತದಿಂದ ಮಾತ್ರ ತಪ್ಪಿಸ್ಕೊಳ್ಳಲ್ಲ, ಜೀವನದಲ್ಲಾಗುವ ಒಂದು ಕರ್ಮದ ಅಪಘಾತಗಳಿಂದ ಕೂಡ ನಾವು ತಪ್ಪಿಸ್ಕೊಳ್ಬೋದು ಅನ್ನೋದಕ್ಕೆ ನಾನು ಕೂಡ ಉದಾಹರಣೆ ಆಗಿದೆ. ಇದನ್ನು ನಂಬ್ತೀನಿ, ನಾನು ಯಾವಾಗಲೂ ನಂಬ್ತೀನಿ. ಹೇಳ್ತಾರಲ್ವ, ಹಿಂದಿನ ಹಿರಿಯರು ಹೇಳಿದ ಮಾತಿದೆ, ಸಾವಿನ ಗಳಿಗೆಯನ್ನು ಬೇಕಾದರೆ ತಪ್ಪಿಸ್ಬೋದಂತೆ, ಆದರೆ ನೋವು ತಿನ್ನುವ ಗಳಿಗೆಯನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಆದರೆ ಆ ನೋವಿನ ಪ್ರಮಾಣ ನಮಗೆ ಸಹಿಸೋಕ್ಕಾಗೋದಿಲ್ಲ ಅನ್ನೋದಾದರೆ ಗುರುವಿನ ಶರಣದಲ್ಲಿ ನಾವು ಹೋಗಬೇಕು. ಅದು ಎಂಥದ್ದೇ ನೋವಾಗಿರಲಿ, ಜೀವನದಲ್ಲಿ ಎಂಥ ಸಮಸ್ಯೆಗಳು ಬರಲಿ, ಏನನ್ನಾದರೂ ಎದುರಿಸುವಂಥ ಸಂದರ್ಭ ಬರಲಿ, ಇಲ್ಲ ಇನ್ಯಾವುದೇ ರೀತಿಯ ಅವಘಡಗಳು ನಡೀತವೆ, ಅವೆಲ್ಲವೂ ನಮಗೇನೂ ಗೊತ್ತಿರೋದಿಲ್ಲ. ಮುಂದಿನ ಭವಿಷ್ಯ ಆಗಿರಲಿ, ನಾಳೆ ಆಗಿರಲಿ, ಮರುಕ್ಷಣ ಆಗಿರಲಿ, ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಆದರೆ ಗುರುವಿನ ಜೊತೆ ನಮ್ಮ ಪ್ರಯಾಣ ಶುರುವಾದರೆ ಖಂಡಿತವಾಗಿಯೂ ಆ ಗುರು ನಮ್ಮ ಆತ್ಮಸಾಕ್ಷಿಯ ಮೂಲಕ ಮುಂದೆ ಏನಾಗುತ್ತೆ ಅನ್ನೋ ಸೂಚನೆಯನ್ನು ಕೊಡ್ತಾರೆ. ಹಾಗೆ ಹೇಗಿರಬೇಕು ಅನ್ನುವ ವಿವೇಕವನ್ನು, ಹಾಗೆ ಶಿಕ್ಷಣವನ್ನು ನಮಗೆ ಕಲಿಸ್ತಾ ಕಲಿಸ್ತಾ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ. ಹಾಗೆ ರಕ್ಷಣೆ ಕೊಡ್ತಾರೆ. ಯಾಕಂದರೆ ನಾವು ನಿಮ್ಮ ಶರಣದಲ್ಲಿದ್ದೀವಿ ತಂದೆ, ನೀವೇ ನನ್ನನ್ನು ಕರ್ಕೊಂಡು ಹೋಗಿ ನಾನು ಏನೆಲ್ಲ ಮಾಡಬೇಕು ಅಂತ ಇದ್ದೀನೋ ಅದನ್ನು ಜವಾಬ್ದಾರಿಯಿಂದ ನಿರ್ವಹಿಸಲಿಕ್ಕೆ ನನಗೆ ಸಹಾಯ ಮಾಡಿ, ಮಾರ್ಗದರ್ಶನ ನೀಡಿ, ರಕ್ಷಣೆ ನೀಡಿ ಅಂತೇಳಿ ನಾವು ಪ್ರಾರ್ಥನೆ ಇಟ್ಟು ನಮ್ಮ ಪ್ರಯಾಣವನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಆ ಗುರು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಮತ್ತೊಮ್ಮೆ ನಾನೇ ಸಾಕ್ಷಿಯಾಗಿದ್ದೀನಿ. ಇಂಥ ಎಷ್ಟೋ ಅದ್ಭುತ ಪವಾಡಗಳನ್ನು ಬಾಬಾ ನನ್ನ ಜೀವನದಲ್ಲಿ ನಡೆಸಿದ್ದಾರೆ, ಇಲ್ಲ ಅಂತಲ್ಲ. ಏನು ನಡಿಬೇಕೋ ಅದು ನಡೆದೇ ತೀರತ್ತೆ, ಇಲ್ಲ ಅಂತಲ್ಲ. ಆದರೆ ಈಗ ನೋಡಿ, ನಿಮ್ಮ ಒಂದು ಮಗುವನ್ನು, ಸಣ್ಣ ಮಗುವನ್ನ ನೀವು ಕರ್ಕೊಂಡು ಹೊರಟಾಗ ಆ ಮಗುವನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರಲ್ಲ, ಅದೇ ರೀತಿ ಅಂದರೆ ಆ ಮಗು ನಿಮ್ಮನ್ನು ನಂಬಿರತ್ತೆ, ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ ಅಂತೇಳಿ ನಿಶ್ಚಿಂತೆಯಿಂದ ನಿಮ್ಮ ಜೊತೆ ಹೊರಡುತ್ತೆ. ಅದೇ ರೀತಿ ಗುರು ಇದ್ದಾರೆ, ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನೋ ನಿಶ್ಚಿಂತೆಯ ಪ್ರಯಾಣ ಇದೆಯಲ್ಲ, ಅದು ಎಂಥದ್ದೇ ಒಂದು ಕ್ಲಿಷ್ಟಕರವಾದ ಪ್ರಯಾಣವನ್ನು ಕೂಡ ಸುಖಕರವಾಗಿಸುತ್ತೆ. ಅಂತಹ ಗುರು ನನ್ನ ಸಾಯಿ, ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಆ ಬುಧವಾರದ ದಿನ ನಾನು ಮೈಸೂರಲ್ಲಿ ಇದ್ದಿದ್ದರಿಂದಲೇ ಅವತ್ತಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಜನ ಯಾಕೆ ವೀಡಿಯೋ ಹಾಕಿಲ್ಲ, ಆರಾಮಿದ್ದೀರಾ, ಹುಷಾರಿದ್ದೀರಾ, ಏನಾದರೂ ಸಮಸ್ಯೆ ಆಯಿತಾ, ಈ ರೀತಿ ಎಲ್ಲ ನನಗೆ ಕಮೆಂಟಲ್ಲಿ ತಿಳಿಸಿದ್ದೀರಾ. ನಿಮ್ಮ ಒಂದು ಕಾಳಜಿಗೆ, ಪ್ರೀತಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಏನಪ್ಪ ಅಂದರೆ, ನಮ್ಮಿಂದ ನಿಮ್ಗೆ ಏನಾದರೂ ಒಂದು ಸಹಾಯ ಆಗಿದೆ, ಅದರಿಂದ ನೀವು ಇವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೀರಾ ಅಂದರೆ ಆ ಪ್ರಾರ್ಥನೆ ಕೂಡ ಇಲ್ಲಿ ಒಂದು ರೀತಿಲಿ ಫಲ ಕೊಡುತ್ತೆ. ಹಾಗಾಗಿ ನಾನು ಹೇಳೋದು, ಹಣ ಗಳಿಸ್ಬೋದು, ಯಾವ ರೀತಿನಾದರೂ ಹಣ ಗಳಿಸ್ಬೋದು, ಆದರೆ ಒಬ್ಬರ ಆಶೀರ್ವಾದವನ್ನು, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಒಂದು ಆಶೀರ್ವಾದವನ್ನು ಸಂಪಾದನೆ ಮಾಡಿದರೆ ಖಂಡಿತವಾಗಿಯೂ ಆ ಬೇರುಗಳು ಮರವನ್ನು ಹೇಗೆ ಗಟ್ಟಿ ಹಿಡಿದಿಡ್ತಾವಲ್ವ, ಭೂಮಿ ಒಳಗಿರ್ತವೆ, ಕಾಣೋದಿಲ್ಲ, ಆದರೆ ಖಂಡಿತ ಆ ಮರ ಮೇಲೆ ಬೆಳೆದು ಎತ್ತರಕ್ಕೆ ಹೋಗಿ ಹಣ್ಣು ಹೂವು ಬಿಡ್ತಾ ನೆರಳಾಗಿ ಕೊಡ್ತಾ ಜನರಿಗೆ ಇರುತ್ತೆ. ಅಂದರೆ ಆ ಬೇರುಗಳ ಶ್ರಮ ಕೂಡ ಅಷ್ಟೇ ಇರುತ್ತೆ. ಅದೇ ರೀತಿ ನಾವು ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ನಾಮಸ್ಮರಣೆ ಮಾಡ್ತೀವಿ, ಗುರುವಿನಲ್ಲಿ ಶರಣಾಗ್ತೀವಿ. ಇವೆಲ್ಲ ಒಂದು ಏನು ಒಂದು ಧರ್ಮದ ಮಾರ್ಗ, ನಿಷ್ಠೆಯ ಮಾರ್ಗ, ಪ್ರಾಮಾಣಿಕ ಪ್ರಯತ್ನ, ಆಧ್ಯಾತ್ಮಿಕ ಪಯಣ, ಹಾಗೆ ಗುರುವಿನಲ್ಲಿ ಶರಣಾಗೋದು, ಇವೆಲ್ಲವೂ ಬೇರುಗಳಿದ್ದ ಹಾಗೆ ನಮ್ಮನ್ನು ಅಂದರೆ ಹಿಡಿದಿಡ್ತವೆ. ಭೌತಿಕ ಜಗತ್ತಿನಲ್ಲಿ ನಾವು ಹೇಗೆಲ್ಲ ಜೀವನ ಮಾಡಬೇಕು, ಯಾವೆಲ್ಲ ಒಂದು ಕಷ್ಟ ನಷ್ಟಗಳಿಂದ ತಪ್ಪಿಸ್ಕೊಳ್ಬೇಕು, ಹಾಗೆ ಯಾವೆಲ್ಲ ರೀತಿಯಲ್ಲಿ ವರ್ತಿಸಬೇಕು, ಯಾವೆಲ್ಲ ಶಿಕ್ಷಣವನ್ನು ಧೈರ್ಯವನ್ನು ಪಡ್ಕೊಳ್ತಾ ಜೀವನದಲ್ಲಿ ನಮ್ಮ ಕರ್ತವ್ಯವನ್ನು ನಿಭಾಯಿಸ್ಕೊಳ್ತಾ ನಾವು ಭೌತಿಕ ಸುಖಗಳ ಜೊತೆಗೆ ಒಂದು ಆಂತರಿಕವಾದ ಒಂದು ಬೆಳವಣಿಗೆಯನ್ನು ಕಂಡುಕೊಳ್ಬೇಕು ಅನ್ನೋ ರೀತಿಲಿ ಗುರು ನಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಈ ಭೌತಿಕ ಜಗತ್ತಿನ ಒಂದು ಪ್ರಯಾಣಕ್ಕೆ ಬೇರಿನ ರೂಪದಲ್ಲಿ ಗುರುವು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಶರಣದಲ್ಲಿದ್ದೀರಾ, ಯಾವುದಕ್ಕೂ ಚಿಂತೆ ಮಾಡಬೇಡಿ. ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಈ ಜೀವನದ್ದೇ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಭೌತಿಕ ಜೀವನದ್ದೇ ಆಗಿರ್ಬೋದು. ಒಟ್ಟಾರೆಯಾಗಿ ಅದರ ದಡವನ್ನು ಗುರುವು ಸೇರಿಸ್ತಾರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ಅಂತಂಥ ಅನುಭವಗಳು ನಿಮಗೆ ಆಗ್ತಾ ಹೋಗ್ತವೆ. ಹೇಳ್ಬೋದು, ಇದೇನು ಮಹಾನ್ ಅಂದರೆ ಇವ್ರು ಬದುಕಬೇಕು ಅಂತ ಇತ್ತು ಬದುಕಿದ್ರು, ಹಾಗೆ ಸಾಯಬೇಕು ಅಂತ ಇದ್ದರೆ ಸಾಯ್ಬೋದಿತ್ತು ಅಂತ ಹೇಳಿ ಏನು ಬೇಕಾದರೂ ಯಾರು ತರ್ಕ ಮಾಡ್ಬೋದಿಲ್ಲ ಅಂತಲ್ಲ. ಆದರೆ ನನ್ನ ನಂಬಿಕೆ ನನ್ನ ಗುರುವಿನ ಸಹಾಯದಿಂದಲೇ ಅವತ್ತು ಏನು ಆಗಬೇಕಾಗಿತ್ತೋ ದೊಡ್ಡ ಅನಾಹುತ, ಅದರಿಂದ ಸಣ್ಣ ಅನಾಹುತವಾಗಿ ನಾವೆಲ್ಲವೂ ಆ ಸಮಸ್ಯೆಯಿಂದ ಹೊರಗೆ ಬಂದ್ವಿ. ಕೆಲವೊಂದು ಸಾರಿ ಏನಾಗುತ್ತೆ ಗೊತ್ತಾ, ನಮ್ಮಲ್ಲಿ ಏನೂ ದೋಷ ಇರೋದಿಲ್ಲ, ನಮ್ಮಲ್ಲಿ ಯಾವುದೇ ರೀತಿಯ ಒಂದು ನಕಾರಾತ್ಮಕ ವಿಚಾರ ಆಗಿರೋದಿಲ್ಲ. ಒಂದು ಜರ್ನಿ ಮಾಡ್ತಾ ಇದ್ದೀವಿ ಅಂದರೆ ಆ ಜರ್ನಿಯಲ್ಲಿ ಅಂದರೆ ಆ ಗುಂಪಲ್ಲಿ ಯಾರದ್ದಾದರೂ ಒಂದು ನಕಾರಾತ್ಮಕ ವಿಚಾರ ಆಗಿರ್ಬೋದು, ಇಲ್ಲ ಏನೋ ಒಂದು ರೀತಿಯ ಅವರ ಒಂದು ಕೆಟ್ಟ ಅಭಿಪ್ರಾಯ, ವರ್ತನೆ ಕೆಲವೊಂದು ಸಾರಿ ಅಲ್ಲಿ ಆಕ್ಸಿಡೆಂಟ್ ಅನಾಹುತ ಆಗೋ ಹಾಗೂ ಮಾಡತ್ತೆ. ಇದರ ಬಗ್ಗೆ ನಾನು ಸ್ಪಷ್ಟೀಕರಣ ತುಂಬ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನನ್ನ ಅನುಭವ ಅದು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ನಿಮಗೆ, ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಿದ್ದೀನಿ, ಮನೆಗೆ ಹೊರಗಡೆ ಕೆಲಸಕ್ಕೆ ಹೋಗೋರಿಗೆ ಒಳ್ಳೆ ರೀತಿಲಿ ಕಳಿಸ್ಬೇಕು. ಹಾಗೆ ಸಿಟ್ಟು ಏನೋ ಒಂದು ಗೊಂದಲ ಮಾಡಿಕೊಂಡು ಮನೆಯಿಂದ ಆಚೆಗೆ ಹೋಗಬಾರ್ದು. ನಾವು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಹೋಗೋರಿಗೂ ಕೂಡ ತುಂಬ ಒತ್ತಡದಲ್ಲಿ ಹೋಗುವಂತೆ ಮಾಡಬಾರ್ದು. ನಾವು ಮನೆಯಿಂದ ಹೊರಗೆ ಹೊರಟರು ಕೂಡ ನಾವು ಸಮಾಧಾನವಾಗಿ, ನಿಧಾನವಾಗಿ, ಸಂತೋಷದಿಂದ ಹೊರಡಬೇಕು. ಅಂದರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಗಡಿಬಿಡಿ ಮಾಡ್ಕೊಳ್ಬಾರ್ದು. ನಿಧಾನವಾಗಿ ಭಗವಂತನಿಗೆ ಸ್ಮರಣೆ ಮಾಡ್ಕೊಂಡು ನೀವು ನನ್ನ ಜೊತೆಗಿರಿ ಗುರುವೇ ಅನ್ನೋ ರೀತಿಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ನಮ್ಮ ಪ್ರಯಾಣವನ್ನು ಶುರು ಮಾಡಿದಾಗ ಖಂಡಿತವಾಗಿಯೂ ಆ ಪ್ರಯಾಣ ನಿರಾಯಾಸವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನಾನು ಹಿಂದಿನ ದಿನ ಟ್ಯಾರೋ ರೀಡಿಂಗ್ ಮಾಡಿದಾಗ ಒಂದು ಪ್ರಯಾಣದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಸಂಯಮದಿಂದ ವರ್ತಿಸಬೇಕು ಅನ್ನೋ ರೀತಿಲಿ ರೀಡಿಂಗ್ ಬಂದಿತ್ತು. ಅಂದರೆ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಅದರಲ್ಲಿ ಕೆಲವೊಂದು ವಿಚಾರಗಳು ನನಗೂ ಕೂಡ ಅನ್ವಯಿಸ್ತವೆ. ಆದರೆ ನನಗೆ ಮಾರನೇ ದಿನ ನಾವು ಇದ್ದಕ್ಕಿದ್ದ ಹಾಗೆ ಪ್ರಯಾಣ ಮಾಡಿದ್ದು, ಅಂದರೆ ಅದನ್ನು ನಾವು ಮೊದಲೇ ಪ್ಲ್ಯಾನ್ ಮಾಡಿರಲಿಲ್ಲ.
ಇದ್ದಕ್ಕಿದ್ದ ಹಾಗೆ ಹೊರಟಿದ್ದು, ಇದ್ದಕ್ಕಿದ್ದ ಹಾಗೆ ತಂಗಿಯರನ್ನೆಲ್ಲ ಒಪ್ಪಿಸಿ ಕರ್ಕೊಂಡು ಹೋಗಿದ್ದು. ಅಲ್ಲಿ ಹೇಗಾಯಿತು ಅಂದರೆ ಒಂದು ಅರ್ಧ ಒಂದು ಗಂಟೆ ಒಳಗೆ ನಾವೆಲ್ಲ ರೀತಿಯಲ್ಲೂ ತಯಾರಿ ಮಾಡ್ಕೊಂಡಿದ್ವಿ. ಅಂದರೆ ನಾನು ಮೊದಲೇ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ, ಅನಿರೀಕ್ಷಿತ ಅಂತಾರಲ್ಲ ಹಾಗೇ ಅದು ಒಂದು ಸಿದ್ಧತೆ ಆಗಿತ್ತು. ಅಲ್ಲಿಗೆ ನಾವು ಅನಿರೀಕ್ಷಿತ ಅಂದ್ಕೊಳ್ತಾ ಇದ್ದೀವಿ, ಬೇಗ ಬೇಗನೆ ಹೊರಟ್ಬಿಟ್ವಿ ಅಂತೇಳಿ. ಆದರೆ ಅಲ್ಲಿ ಮೊದಲೇ ಪೂರ್ವ ನಿರ್ಧಾರಿತವಾಗಿತ್ತು, ಇಂಥ ದಿನ ನಮ್ಮದು ಒಂದು ಪ್ರಯಾಣ ಇರುತ್ತೆ, ಅಂದರೆ ಚಾಮುಂಡೇಶ್ವರಿ ದರ್ಶನ ಮಾಡಬೇಕು, ಅವಳ ಆಶೀರ್ವಾದ ಪಡ್ಕೊಳ್ಬೇಕು, ಹೀಗೆಲ್ಲ ಅಲ್ಲೊಂದು ಘಟನೆ ಘಟಿಸುತ್ತೆ, ಎಲ್ಲದೂ ಒಂದು ಪೂರ್ವ ನಿರ್ಧಾರಿತವಾಗಿರುತ್ತೆ. ಅದಕ್ಕೆ ನಾವು ಸಮಯಕ್ಕೆ ಸರಿಯಾಗಿ ಅಲ್ಲಲ್ಲಿಗೆ ಹೋಗ್ತೀವಿ, ಅದನ್ನು ಪಡ್ಕೊಳ್ತೀವಿ. ಇದು ಕೂಡ ನಾನು ವಿಚಾರದಲ್ಲಿ ನಂಬಿಕೆ ಇಡ್ತೀನಿ. ಯಾರಿಗಾದರೂ ನಮ್ಮಿಂದ ಸಹಾಯ ಸಿಗ್ತಾ ಇದೆ, ಇಲ್ಲ ಬೇರೆಯವರಿಂದ ನಮಗೆ ಸಹಾಯ ಸಿಕ್ಕಿದೆ ಅಂದರೆ ಅದು ಕೂಡ ಪೂರ್ವ ನಿರ್ಧಾರಿತನೇ. ಅಂದರೆ ನಾವು ಗುರುವಿನ ಶರಣದಲ್ಲಿ ಬಂದಾಗ ಯಾರಿಂದ ಹೇಗೆ ಸಹಾಯ ಸಿಗಬೇಕು, ನಮಗೆ ಹೇಗೆ ಸಿಗಬೇಕು, ನಮ್ಮ ಮೂಲಕ ಇನ್ನೊಬ್ಬರಿಗೆ ಹೇಗೆ ಸಿಗಬೇಕು, ಎಲ್ಲವೂ ಒಂದು ರೀತಿಲಿ ನೇರವಾದ ದಾರಿಯಲ್ಲಿ ಹೋಗುತ್ತೆ. ಯಾಕಂದರೆ ಗುರುವಿನ ಯೋಜನೆಯ ಭಾಗವಾಗಿದ್ದೀವಿ ಅನ್ನೋ ರೀತಿಲಿ ನಾನು ಯಾವಾಗಲೂ ನಂಬ್ತೀನಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲೂ ಸಾಕಷ್ಟು ಇಂತಹ ಅನುಭವಗಳಾಗಿದ್ದಾವೆ. ಹಾಗೆ ಅನುಭವಗಳನ್ನು ಕೂಡ ಕಮೆಂಟಲ್ಲಿ ತಿಳಿಸಿದ್ದೀರಾ, ಹಾಗೆ ವಾಟ್ಸಪ್ಪಲ್ಲೂ ಕೂಡ ನನಗೆ ಫೋನ್ ಮಾಡಿ ತಿಳಿಸಿದ್ದೀರಾ, ಮೆಸೇಜ್ ಕೂಡ ಕಳಿಸಿದ್ದೀರಾ. ಖಂಡಿತವಾಗಿಯೂ ಬಾಬಾರವರ ಜೊತೆಗಿನ ನಮ್ಮ ಪಯಣ ಇದೆಯಲ್ಲ, ಅದು ಖಂಡಿತವಾಗಿಯೂ ಸುರಕ್ಷಿತವಿರುತ್ತೆ. ಸಾವು ನೋವು ದುಃಖಗಳು ಅವೆಲ್ಲವೂ ಜೀವನದಲ್ಲಿ ಬರ್ತಾನೆ ಇರ್ತವೆ. ಅವಕ್ಕೆಲ್ಲ ಹೆದರುತ್ತಾ ಹೋದರೆ ನಾವು ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ ಇರುತ್ತೆ. ರಾಜನಿಗೂ ಕಷ್ಟಗಳಿದ್ದಾವೆ, ಭಿಕ್ಷುಕರಿಗೂ ಕಷ್ಟಗಳಿದ್ದಾವೆ ಅಲ್ವಾ? ದೇವಾನು ದೇವತೆಗಳಿಗೆ ಕಷ್ಟಗಳಿದ್ವಿ ಅಂದರೆ ಇನ್ನು ನಾವೇನು? ರಾಮನನ್ನು ಅವಮಾನಿಸಿದ್ರು, ಕೃಷ್ಣನನ್ನು ಅವಮಾನಿಸಿದ್ರು, ಸಾಯಿಯನ್ನು ಅವಮಾನಿಸಿದ್ರು. ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಇಲ್ಲಿ ಅವಮಾನ ನಿಂದನೆಗಳು ಸಿಕ್ಕಿದ್ದಾವೆ ಸ್ನೇಹಿತರೆ. ಅವೆಲ್ಲವನ್ನ ಎದುರಿಸಿ ನಿಲ್ಲಬೇಕು, ನಿಮ್ಮ ಸ್ಥಾನಮಾನವನ್ನು ಗುರುತಿಸ್ಕೊಳ್ಬೇಕು ಅಂತೇಳಿ ಆ ದೇವರೇ ಉದಾಹರಣೆ ಆಗಿದ್ದಾರೆ ಅಂದರೆ, ಆ ಗುರುವೇ ಉದಾಹರಣೆ ಆಗಿದ್ದಾರೆ ಅಂದರೆ ನಾವು ಆ ರೀತಿಯಾಗೇ ಇರಬೇಕು. ಕಷ್ಟ, ನೋವು, ನಿಂದನೆ, ಹಿಂಸೆಗಳು ಕರ್ಮಕ್ಕೆ ತಕ್ಕ ಹಾಗೆ ಬರ್ತಾನೆ ಇರ್ತವೆ. ಅವುಗಳನ್ನು ತಿದ್ದುಕೊಂಡು ಎಲ್ಲಿ ತಪ್ಪಾಗಿದೆ ಅನ್ನೋ ರೀತಿಯಲ್ಲಿ ನಾವು ಸರಿಪಡಿಸ್ಕೊಂಡು, ನಾವು ನಮ್ಮ ಅಂತರಾತ್ಮದ ಒಂದು ಮಾತುಗಳನ್ನು ಕೇಳಿಕೊಂಡು ಒಳ್ಳೆಯ ಕರ್ಮದ ಉದ್ದೇಶವನ್ನು ಇಟ್ಕೊಂಡು ನಾವು ನಮ್ಮ ಪ್ರಯಾಣವನ್ನು ಈ ಜೀವನದಲ್ಲಿ ಶುರು ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ಆ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ಏರು ಪೇರು ಗೊಂದಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಹರಿಸ್ಕೊಳ್ತಾ ನಾವು ಒಂದು ಒಳ್ಳೆಯ ತೀರವನ್ನು ಪಡ್ಕೊಳ್ತೀವಿ. ಯಾಕಂದರೆ ನಮ್ಮ ಸಹಾಯಕ್ಕೆ ಗುರುವಿದ್ದಾರೆ ಅಲ್ವಾ? ಅಕ್ಕ ಮೈಸೂರಿಗೆ ಯಾವಾಗಾದರೂ ಬಂದರೆ ನನಗೆ ಫೋನ್ ಮಾಡಿರಿ ಅಂತ ಹೇಳಿ ತುಂಬ ಜನ ನನಗೆ ಹೇಳಿದ್ರಿ, ಇಲ್ಲ ಅಂತಲ್ಲ. ಆದರೆ ನಾನು ಒಂದೇ ದಿನದ ಜರ್ನಿಯನ್ನು ತಯಾರಿ ಮಾಡ್ಕೊಂಡು ಬಂದಿದ್ದೆ. ಅಂದರೆ ನಾವು ಮಂಗಳವಾರ ರಾತ್ರಿ ಹೊರಟ್ವಿ, ಬುಧವಾರ ಬೆಳಗ್ಗೆ ಅಲ್ಲಿದ್ವಿ, ಮತ್ತು ಬುಧವಾರ ಸಂಜೆ 6 ಗಂಟೆಗೆ ನಾವು ಈ ರೀತಿ ಎಲ್ಲ ಒಂದು ಘಟನೆ ನಡೆದು ಅದ್ರ ಜೊತೆಗೆ ಮತ್ತು ದೇವಿ ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಇವೆಲ್ಲದ್ರ ಜೊತೆಗೆ ಮತ್ತೆ ಮರಳಿ ಬಂದು ನನ್ನ ಸ್ವರ್ಗ, ನನ್ನ ಗೂಡಾದ ಸ್ವರ್ಗವನ್ನು, ನನ್ನ ಬಾಬಾ ಇರೋ ಜಾಗ ಅಂದರೆ ನಮ್ಮ ಹೃದಯದಲ್ಲೂ ಇದ್ದಾರೆ, ಹಾಗೆ ಈ ಪ್ರಕೃತಿಯಲ್ಲೂ ಇದ್ದಾರೆ, ಎಲ್ಲ ಚರಾಸ್ಥಿರ ವಸ್ತುಗಳಲ್ಲೂ ವಿಚಾರಗಳಲ್ಲೂ ಅವರಿದ್ದಾರೆ. ಆದರೆ ನಮ್ಮ ಮನೇಲಿ ಅವ್ರು ಇದ್ದಾರಲ್ಲ ಅಂದರೆ ನನಗೇನೋ ಒಂಥರ ಎಲ್ಲಿಗಾದ್ರೂ ಹೋಗ್ಬಿಟ್ರೆ ಬೇಗ ಹೋಗಬೇಕು, ಬಾಬಾ ಇದ್ದಾರೆ, ಅವರಿಗೆ ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಈ ರೀತಿ ಎಲ್ಲ ಏನೋ ಒಂದು ರೀತಿಯಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡ್ಬಿಟ್ಟಿದ್ದೀನಲ್ಲ, ಅದು ನನಗೆ ಸ್ವರ್ಗ ಅನಿಸ್ತು. ಹಾಗಾಗಿ ನನ್ನ ಸ್ವರ್ಗಕ್ಕೆ ಅಂದರೆ ನನ್ನ ಮನೆಯಾದ ನನ್ನ ಸ್ವರ್ಗಕ್ಕೆ, ನನ್ನ ಬಾಬಾ ಇರೋ ಜಾಗಕ್ಕೆ ಆದಷ್ಟು ಬೇಗನೆ ರಾತ್ರಿನೇ ಮಧ್ಯರಾತ್ರಿಲೇ ಬಂದು ಸೇರಿಕೊಂಡೆ. ಆಗಲೇ ಗುರುವಾರ ಶುರುವಾಗಿತ್ತು. ನಾವು ಬಂದಾಗ 3 ಗಂಟೆ ಬ್ರಾಹ್ಮಿ ಮುಹೂರ್ತ. ಬಂದೊಳೆ ಸ್ನಾನ ಮಾಡಿಕೊಂಡು ಬಾಬಾರವರಿಗೊಂದು ದೀಪ ಬೆಳಗಿಸಿ ಪ್ರಾರ್ಥನೆ ಮಾಡಿಕೊಂಡು, ಅಂದರೆ ಈ ದಿನದ ಎಲ್ಲ ನಡೆದ ಘಟನೆಗಳಿಗೆ ನಿಮ್ಮ ಅನುಗ್ರಹ ಆಶೀರ್ವಾದವೇ ಪರಿವರ್ತನೆಯ ಕಾರಣ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು 5 ಗಂಟೆಗೆ ಮಲಗಿಬಿಟ್ಟೆ. 5 ಗಂಟೆಗೆ ಮಲಗಿದಳು 9 ಗಂಟೆಗೆ ಎದ್ಬಿಟ್ಟಿದ್ದೀನಿ. ಅವತ್ತಿನ ದಿನಚರಿ ನಂದು ಇದೇ ಆಗಿತ್ತು. ಹಾಗಾಗಿ ನನಗೆ ಗುರುವಾರ ಬೆಳಗ್ಗೆ ಕೂಡ ವಿಡಿಯೋ ಹಾಕ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಪ್ರೀತಿ, ಕಾಳಜಿ, ಆಶೀರ್ವಾದ ಎಲ್ಲ ರೀತಿಯಲ್ಲೂ ನೀವು ನನಗೆ ಸ್ಪಂದಿಸ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಅನಂತ ಅನಂತ ಜನ್ಮ ಜನ್ಮಗಳವರೆಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಅಂತೇಳಿ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಾಗೆ ಗುರುವಿನ ಆಶೀರ್ವಾದ ಬಲ ಸದಾ ನಿಮ್ಮ ಜೊತೆಗಿದೆ. ಬಾಬಾರವರನ್ನು ನಂಬಿದ್ದೀರಾ ಅಂದರೆ ಅದು ಸುಮ್ಮನೆ ಮಾತಲ್ಲ. ಅಂದರೆ ಅವರ ಶರಣದಲ್ಲಿ ನೀವು ಹೋಗಿದ್ದೀರಾ ಅಂದರೆ ಅದು ಸುರಕ್ಷಿತವಾದ ಜಾಗ, ನೆರಳು ಕೊಡುತ್ತೆ, ತಾಯಿ ಅಂತ ನೆರಳು ಕೊಡುತ್ತೆ. ಹಾಗಾಗಿ ಆ ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಸಂದೇಹಕ್ಕೆ ಒಳಗಾಗಿ ಆ ಜಾಗದಿಂದ ಹೊರಗೆ ಬರಬೇಡಿ. ಜಾಗದಿಂದ ಹೊರಗೆ ಬಂದುಬಿಟ್ರೆ ಇಲ್ಲಿ ಜೀವನ ಮಾಡೋದು ಬಹಳ ಕಷ್ಟ. ಗುರುವನ್ನುವ ನೆರಳಲ್ಲಿ ಸದಾ ನೀವಿದ್ದರೆ ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಂದ, ದೋಷಗಳಿಂದ, ಕೆಟ್ಟ ಕರ್ಮಗಳಿಂದ ಮುಕ್ತವಾಗುವ ದಾರಿಯನ್ನು ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ ತೋರಿಸ್ತಾ ಹೋಗ್ತಾರೆ. ಅಂದರೆ ಕೈ ಹಿಡಿದು ನಡೆಸ್ತಾರೆ. ಹಾಗಾಗಿ ನೀವು ಸುರಕ್ಷಿತವಾಗಿದ್ದೀರಾ, ಸುರಕ್ಷಿತವಾದ ಜಾಗದಲ್ಲೇ ಇದ್ದೀರಾ. ಆ ದೃಢ ವಿಶ್ವಾಸದೊಂದಿಗೆ ನಿಮ್ಮ ಪ್ರಯಾಣ ದೃಢ ವಿಶ್ವಾಸದೊಂದಿಗೆ ಮುಂದುವರಿಲಿ. ಖಂಡಿತವಾಗಿಯೂ ಸಮಸ್ಯೆಗಳು ಏನೇ ಇರಲಿ, ದುಃಖಗಳು ಏನೇ ರೀತಿಲಿ ಎದುರಾಗಲಿ, ಅವೆಲ್ಲವನ್ನು ಎದುರಿಸಿ ಬಾಬಾ ಅವೆಲ್ಲದಕ್ಕೂ ದಾರಿ ತೋರಿಸ್ತಾರೆ. ಯಾವುದೇ ಒಂದು ಸಮಸ್ಯೆಯನ್ನು ಎದುರಿಸ್ತಿಲ್ಲ ಅಂದರೆ ಅವುಗಳು ಪರಿಹಾರ ಕಾಣೋದಿಲ್ಲ. ಯಾವಾಗ ಆ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ನೀವು ನಿಲ್ತೀರೋ ಆಗ ಆ ಸಮಸ್ಯೆಗಳು ತನ್ನಿಂದ ತಾನೇ ಹಿಂದೆ ಸರಿತವೆ, ಅಂದರೆ ಒಂದು ಸುಗಮವಾಗಿ ಪರಿವರ್ತನೆಗೊಳ್ಳುತ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.